Siddeshwara coaching centre ಅಧ್ಯಕ್ಷರಾಗಿರೋ ಸುರೇಶ್ ಶಂಕರ ಜತ್ತಿಯವರು ಮಕ್ಕಳ ಶೈಕ್ಷಣಿಕ ಅಭ್ಯುದಯಕ್ಕೆ ಶ್ರಮಿಸುತ್ತಿದ್ದಾರೆ. ಸೈನಿಕ ಶಾಲೆ, ನವೋದಯ, ಆರ್ಎಂಎಸ್ ಶಾಲೆ ಪ್ರವೇಶ ಬಯಸುವ ಮಕ್ಕಳಿಗೆ ತರಬೇತಿಯನ್ನು ನೀಡಿ ನೂರಕ್ಕೆ ನೂರು ಫಲಿತಾಂಶವನ್ನ ಕೊಡುತ್ತಿದ್ದಾರೆ. ಯಾವುದೇ ಸವಾಲನ್ನ ಎದುರಿಸೋ ಮನೋಧೈರ್ಯ ಇರುವ ಇವರ ಗರಡಿಯಲ್ಲಿ ಮಕ್ಕಳು ಪಾದರಸದಂತೆ ತಯಾರಾಗ್ತಿದ್ದಾರೆ. ಹಾಗಾಗಿ ಸುರೇಶ್ ಶಂಕರ ಜತ್ತಿ ಅವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತಿದ್ದೇವೆ.
ನಮಸ್ಕಾರ, ಜಿ ಅಚೀವರ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ವಿದ್ಯಾದಾನ ಮಹಾದಾನ ಅಂತ ಕರೀತಾರೆ. ಹೌದು, ಆ ಒಂದು ಜವಾಬ್ದಾರಿಯನ್ನ ಜವಾಬ್ದಾರಿಯುತವಾಗಿ ನಿಭಾಯಿಸ್ತಾ ಇದ್ದಾರೆ ನಮ್ಮ ಕಾರ್ಯಕ್ರಮದ ಜಿ ಅಚೀವರ್. ಹೌದು, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಸುರೇಶ್ ಶಂಕರ್ ಜತ್ತಿಯವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸುರೇಶ್ ಅವರೇ.
ನಮಸ್ಕಾರ.
ನಾನು ಆರಂಭದಲ್ಲಿ ಒಂದು ಮಾತನ್ನ ಹೇಳಿದೆ, ವಿದ್ಯಾದಾನ ಮಹಾದಾನ ಅಂತ ಕರೀತಾರೆ. ಇವತ್ತು ಈಗ ಕಿತ್ತೂರು ಶಾಲೆ ಇರ್ಬೋದು ಅಥವಾ ಸೈನಿಕ ಶಾಲೆ ಇರ್ಬೋದು, ಅಂತ ಯಾವುದೇ ಶಾಲೆಗಳಿಗೆ ಹೋಗಬೇಕು ಅನ್ನೋದಾದ್ರೆ ಒಂದು ಅರ್ಹತಾ ಪರೀಕ್ಷೆ ಅಂತ ಇರುತ್ತೆ.
ಹ್ಮ್.
ಅಂತಹ ಅರ್ಹತಾ ಪರೀಕ್ಷೆಯನ್ನ ನೀವು ಗುರಿಯಾಗಿಸಿಕೊಂಡು ಅದೆಷ್ಟೋ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡ್ತಾ ಇದ್ದೀರಿ, ಅವರನ್ನ ಸಬಲರನ್ನಾಗಿ ಮಾಡ್ತಾ ಇದ್ದೀರಿ. ಏನು ನಿಮಗೆ ಪ್ರೇರಣೆ ಅಂತ?
ಮೂಲತಃ ಮೇಡಮ್, ನಾನು ಚಿಕ್ಕಂದಿನಿಂದಲೇ ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕು ಅನ್ನುವಂಥ ಛಲ.
ಹ್ಮ್
ಆಮೇಲೆ ಈಗ ಶಿಕ್ಷಕರನ್ನು ನೋಡಿ ಅವರ ಒಂದು ಅವ್ರು ಯಾವ ಥರ ಕ್ಲಾಸನ್ನು ಹೇಳ್ತಾರೆ ಅದೇ ಶಿಕ್ಷಕರ ಥರ ನಾನು ಡಿ ಎಡ್ ಮುಗಿಸ್ಕೊಂಡು ಶಿಕ್ಷಕನಾಗಬೇಕು ಅನ್ನುವಂಥ ಹಂಬಲ ಮೊದಲಿನಿಂದ ಇತ್ತು ಮೇಡಮ್.
ಹ್ಮ್ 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 ಹ್ಮ್
ಬಡತನದಲ್ಲಿ ಹುಟ್ಟಿದ್ರು ಕೂಡ ನಮ್ಮ ಶಿಕ್ಷಣ ಆವಾಗಿನ ಕಾಲದಲ್ಲಿ ಅದೊಂದು ಅದು ಬಹಳಷ್ಟು ಕಠಿಣವಾದಂಥ ಕೆಲಸ ಶಿಕ್ಷಣ ಪಡೆಯೋದಂದರೆ ಹಳ್ಳಿ ಅಂಥದ್ರಲ್ಲಿ ಶಿಕ್ಷಕನಾಗಬೇಕು ಅನ್ನುವಂಥ ಛಲ ಮೊದಲಿನಿಂದಲೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದೇ ಒಂದು ಪ್ರೇರಣೆ ಇವತ್ತೊಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡುವ ಹಂತಕ್ಕೆ ಒಂದು ಅಚಲವಾದಂಥ ನನ್ನಲ್ಲಿರುವಂಥ ಛಲ ನನಗೆ ಬಹಳಷ್ಟು ಸಹಕಾರಿ ಆಯಿತು.
ಹ್ಮ್ ಹ್ಮ್ ಹಾ ಓಕೆ, ಹಾಗಾದ್ರೆ ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ ಆರಂಭ ಆಗಿದ್ದು ಯಾವಾಗ, ಯಾವ ಕಾರಣಕ್ಕೆ ಆರಂಭ ಆಯಿತು ಅಂತ?
ಮೊದಲು ನಾನು ವಿಜಯಪುರದಲ್ಲಿ ಶಿಕ್ಷಣವನ್ನು ಮುಗಿಸಿ, ಮೂಲತಃ ನಮ್ಮದು ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ ಮುಚ್ಚಂಡಿ ಅನ್ನುವಂಥ ಒಂದು ಕುಗ್ರಾಮ.
ಹ್ಮ್ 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 ಕುಗ್ರಾಮ.
ಅಲ್ಲಿ ಮರಾಠಿ ಕುಗ್ರಾಮ.
ಹ್ಮ್
ಅಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಾರ್ಡರ್ ಇರೋದ್ರಿಂದ ಅರ್ಧ ಮರಾಠಿ, ನಮ್ಮ ಭಾಷೆ ಒಂದು ಸ್ವಲ್ಪ ಮರಾಠಿ ಮಿಶ್ರಿತವಾದಂಥ ಭಾಷೆ.
ಹ್ಮ್ ಹ್ಮ್
ಅಂಥ ವಾತಾವರಣದಲ್ಲಿ ನಾನು ಬೆಳೆದು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಅಲ್ಲೇ ಮುಗಿಸಿ ಮತ್ತು ತಾಲೂಕು ಹಂತದಲ್ಲಿ ಪಿ ಯು ಸಿಯನ್ನು ಮುಗಿಸಿ ಒಂದು ಡಿ ಎಡ್ ಮಾಡಬೇಕು ಅನ್ನುವಂಥದ್ದು ನನ್ನೊಂದು ಆಸೆ ಇತ್ತು.
ಹ್ಮ್ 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 ಓಕೆ ಓಕೆ
ಅಂದರೆ ಯಾರೋ ಒಬ್ಬರು ಬಂದು ಹೇಳಿದರು, ಇಲ್ಲ ಇಂಜಿನಿಯರಿಂಗ್ ಮಾಡಿ ಅಂತ ಹೇಳಿದ್ರು. ಇಂಜಿನಿಯರಿಂಗ್ ಅಂದರೆ ನನಗೆ ಗೊತ್ತಿರಲಿಲ್ಲ. ಇಂಜಿನಿಯರಿಂಗ್ ನಾನು ಅಡ್ಮಿಷನ್ ಮಾಡಿದೆ, ಯಾಕೋ ನನಗೆ ಬೇಡ ಅನಿಸ್ತು.
ಓಕೆ
ಆಮೇಲೆ ವಾಪಸ್ ಬಂದುಬಿಟ್ಟು ಡಿ ಎಡ್ ಮುಗಿಸ್ಕೊಂಡು ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಕನ್ನಡ ಶಿಕ್ಷಕನಾಗಿ ನಾನು ಸೇವೆಯನ್ನು ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಕನ್ನಡ ಶಿಕ್ಷಕನಾಗಿ ನಾನು ಸೇವೆಯನ್ನು ಪ್ರಾರಂಭ ಮಾಡಿ ಒಂದು ವರ್ಷ ಎರಡು ವರ್ಷ ನನ್ನ ಆ್ಯಕ್ಟಿವ್ನೆಸ್ ನೋಡಿಕೊಂಡು ನಾನು ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಶಿಕ್ಷಕ ಹುದ್ದೆಗೆ ಕೆಲಸವನ್ನು ಪ್ರಾರಂಭ ಮಾಡಿದ್ದು.
ಹ್ಮ್ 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 ಹ್ಮ್
ಡಿ ಎಡ್ ಅನ್ನು ಮುಗಿಸ್ಕೊಂಡು ಆ ಒಂದು ಸಂದರ್ಭದಲ್ಲಿ ಏನಾದರೂ ಮಾಡಬೇಕು ಅನ್ನುವಂಥ ಛಲ, ಶಿಕ್ಷಣ ಸಂಸ್ಥೆಯನ್ನು ತೆಗಿಬೇಕು ಅಂತೇಳಿ ಆ ಒಂದು ಸಂದರ್ಭದಲ್ಲಿ ಏನು ವಿಚಾರ ಇರಲಿಲ್ಲ ಅಷ್ಟು.
ಇರ್ಲಿಲ್ಲ. ಹಾ ಹಾ ಹಾ
ಮೊದಲು ಮೊದಲು ನಾನು ಶಿಕ್ಷಣ ಸಂಸ್ಥೆಯಲ್ಲಿ, ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಅಂದರೆ ಆ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರ ಪ್ರೀತಿ ವಿಶ್ವಾಸವನ್ನು ಗಳಿಸಬೇಕು. ಎಲ್ಲ ಶಿಕ್ಷಕರಿಗಿಂತಲೂ ನಾನು ಡಿಫ್ರೆಂಟಾಗಿ ಏನಾದರೂ ಮಾಡಿ ತೋರಿಸ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಬೆಳಗ್ಗೆಯಿಂದ ಸಂಜೆಯವರೆಗೆ ಮಕ್ಕಳ ಜೊತೆಗೆ ಮಕ್ಕಳಾಗಿ ಮಗುವಾಗಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡ್ತಾಯಿದ್ದೆ.
ಹ್ಮ್ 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 ಹ್ಮ್
ಆ ಒಂದು ನನ್ನ ಒಂದು ಆ್ಯಕ್ಟಿವ್ನೆಸ್ಸನ್ನು ಗುರುತಿಸಿ ಆ ಸಂಸ್ಥೆಯವರು ಒಂದು ಐದು ವರ್ಷ ಆದ ನಂತರ ಆಫೀಸ್ ವರ್ಕ್ ಮಾಡೋ ನಾನು ಅಡ್ಮಿಷನ್ ಮಾಡೋಕ್ಕೆ ಯಾರಾದರೂ ಬಂದರೆ ಒಂದು ಸ್ವಲ್ಪ ಪಾಲಕರ ಜೊತೆ ಉತ್ತಮ ಸಂವಹನ ಇಟ್ಟುಕೊಂಡು ನೀವು ಕನ್ವಿನ್ಸ್ ಚೆನ್ನಾಗಿ ಮಾಡ್ತಾರೆ, ನೀವು ಅಡ್ಮಿಷನ್ ಸೆಕ್ಷನ್ ಬನ್ನಿ ಅಂತ ಹೇಳಿ ಕ್ಲರಿಕಲ್ ಸೆಕ್ಷನ್ ಕೊಟ್ಟರು.
ಹ್ಮ್ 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 ಹ್ಮ್
ಅದನ್ನು ಮಾಡ್ತಾಯಿದ್ದೆವು. ಅದ್ರ ಜೊತೆನೇ ಪಾಠನೂ ಮಾಡೋಬೇಕು ಅಂತ ಹೇಳಿದಾಗ ಒಂದು ಎರಡು ಕ್ಲಾಸು, ಆಮೇಲೆ ಅದ್ರ ಜೊತೆ ಆಫೀಸ್ ವರ್ಕ್ ಮಾಡ್ತಾಯಿದ್ದೆವು.
ಓಕೆ. ಹ್ಮ್
ಅದೇ ಥರ ಹಂತ ಹಂತವಾಗಿ ಪಾಲಕರ ಪ್ರೀತಿ, ಮಕ್ಕಳ ಪ್ರೀತಿಯನ್ನು ಬೆಳೆಸಿಕೊಂಡು ಮುಂದೆ ಅದೇ ಸಂಸ್ಥೆಯವರು ಏನು ಮಾಡಿದರು, ಅವರು ಬೇರೆ ಬೇರೆ ಬ್ರಾಂಚಸ್ ಇದ್ದು ಶಾಖೆಗಳು, ಒಂದು ಶಾಖೆಯನ್ನು ಸಂಪೂರ್ಣವಾಗಿ ನನ್ನ ಹತ್ರ ನನ್ನ ಮೇಲೆ ಬಿಟ್ಬಿಟ್ರು.
ಹ್ಮ್ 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 ಸಂಪೂರ್ಣ ಜವಾಬ್ದಾರಿ.
ನೀವೇ ಮೆಟ್ ಸಂಪೂರ್ಣ ಜವಾಬ್ದಾರಿ.
ಹ್ಮ್
ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಟೀಚಿಂಗು ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲ ಸೇರಿ ಆ ಸಂಸ್ಥೆಯನ್ನು ನೀವು ನಡ್ಸ್ಕೊಂಡು ಹೋಗಿ ನಾನು ಮಂತ್ಲಿ ಒಂದು ಸಲ ಬಂದು ರಿಪೋರ್ಟ್ ಕೊಟ್ಟರೆ ಸಾಕು ಅಂತ ಹೇಳಿ ಒಂದು ವರ್ಷನಲ್ಲಿ ಅವ್ರಿಗೆ ಫೀಡ್ಬ್ಯಾಕ್ ಕೊಟ್ಟೆ ಮೇಡಮ್.
ಹ್ಮ್ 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 ಓಕೆ.
ಕೊಟ್ಟ ಮೇಲೆ ಎರಡು ಸಾವಿರದ ಇಪ್ಪತ್ತರವರೆಗೆ ಯಾವುದಕ್ಕೂ ಕಡಿಮೆ ಇಟ್ಟಿಲ್ಲ.
ಹ್ಮ್
ಊಟ ಎಲ್ಲ ವಸತಿ ಎಲ್ಲ ರೀತಿಯಿಂದ ಅನುಕೂಲ ಅಂತದ್ದು ದೊಡ್ಡ ಸಂಸ್ಥೆ.
ಹ್ಮ್ ಹ್ಮ್
ಕೋವಿಡ್ ಬಂದುಬಿಡ್ತಲ್ಲ, ಕರೋನಾ ಸಂದರ್ಭದಲ್ಲಿ ಅವಾಗ ಆಘಾತ ಆಗಿಬಿಡ್ತು.
ಹ್ಮ್
ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಪೇ ಪೇಮೆಂಟ್ ಕೊಡ್ತಾಯಿದ್ರು, ಸ್ಯಾಲ್ರಿ ಕೊಡ್ತಾಯಿದ್ರು. ಅದರಲ್ಲಿ ಉಪಜೀವನ, ಮನೆ ಬಾಡಿಗೆ ಮೇಲಿಂದು ಇಪ್ಪತ್ತೈದು ಸಾವಿರ ಅದು ಅದಕ್ಕೆ ಲೆವೆಲ್ ಆಗ್ತಾಯಿತ್ತು.
ಹ್ಮ್
ಆ ಒಂದು ಸಂದರ್ಭದಲ್ಲಿ ಆವಾಗ ನಮ್ಮದು ಮದುವೆ ಆಗಿರೋದ್ರಿಂದ ಒಂದು ಏಳೆಂಟು ಲಕ್ಷ ರೂಪಾಯಿ ಸಾಲದಲ್ಲೇ ಇದ್ದೆ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹಾ ಹಾ ಹಾ
ಆ ಒಂದು ಸಂದರ್ಭದಲ್ಲಿ ಒಮ್ಮೆ ಕೋವಿಡ್ ಬಂದಮೇಲೆ ಶಿಕ್ಷಣ ಸಂಸ್ಥೆಯವರು ಕೈ ಬಿಟ್ಬಿಟ್ರು.
ಓಕೆ. ಹ್ಮ್ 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 ಹ್ಮ್
ನಾವು ಬೆಳೆದೇ ನಮ್ಮ ಸಂಸ್ಥೆನೇ ಈಗ ಆಲ್ರೆಡಿ ಬೇರೆ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ನಾವಿಗೆ ನಮ್ಮ ಸಮಸ್ಯೆ ಆಗ್ತಾಯಿದೆ, ನಿಮಗೆ ನಾನು ಮುಂದೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಕೆಲಸಕ್ಕೆ ನಾವು ಗ್ಯಾರಂಟಿ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೇನಂದೀವಿ, ಕೋವಿಡ್ ಸಂದರ್ಭದಲ್ಲಿ ಸರ್ ಕೋವಿಡ್ ಮುಗಿದ್ಮೇಲೆ ನಮ್ಮನ್ನು ತಗೋಬೋದಲ್ಲ ಅಂದಾಗ ಅವ್ರು ಮುಂದಾದ್ರೂ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಓಕೆ. ಹಾ
ಶಿಕ್ಷಣ ಸಂಸ್ಥೆ ನಡಿಬೋದು, ಮಕ್ಕಳು ಬರ್ಬೋದು, ಬರ್ಲಕ್ಕಿಲ್ಲ. ಇಂಥ ಒಂದು ಮಹಾಮಾರಿ ರೋಗ ಬಂದಂಥ ಸಂದರ್ಭದಲ್ಲಿ ನಾವೇ ಬದುಕೋದು ದೊಡ್ಡದು.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ನಿಮ್ಮ ಕೆಲಸಕ್ಕೆ ನಾನು ಗ್ಯಾರಂಟಿ ಕೊಡಲ್ಲ ಅಂತಂದಾಗ ಮೊದಲು ಚಿಕ್ಕಂದಿದ್ದಲ್ಲೇ ಒಂದು ಸ್ವಲ್ಪ ಟ್ರ್ಯಾಕ್ಟರ್ ಅನುಭವ ಇರೋದ್ರಿಂದ ಒಂದು ಟ್ರ್ಯಾಕ್ಟರ್ ತೊಗೊಂಡು ಸ್ವತಃ ನಾನೇ ಕೆಲವೊಂದು ಸೈಟ್ಗಳಿಗೆ ವಿಸಿಟ್ ಕೊಟ್ಟು ಸ್ಟೋನ್ ಬೇಕಾ, ಕಡಿ ಬೇಕಾ, ಕ್ರೆಷರ್ ಏನು ಬೇರೆ ಬೇರೆ ಕಡೆ ಕೇಳ್ಕೊಂಡು ಇಂಜಿನಿಯರಿಂಗ್ ಕಾಂಟ್ಯಾಕ್ಟ್ ಮಾಡಿಕೊಂಡು ಸ್ವತಃ ನಾನೇ ಒಂದು ಎರಡು ವರ್ಷ ಕಷ್ಟಪಟ್ಟೆ.
ಹ್ಮ್ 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 ಹ್ಮ್
ಡ್ರೈವರ್ ಬರ್ದಿದ್ದರೆ ನಾನೇ ಸ್ವತಃ ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತಾಯಿದ್ರೆ. ಎರಡು ವರ್ಷ ಆದ ನಂತರ ಅದೇ ಒಂದು ಶಿಕ್ಷಣ ಸಂಸ್ಥೆ ಇನ್ನೊಬ್ಬರು ಒಂದು ಇನ್ನೊಂದು ಹೊಸ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು.
ಹ್ಮ್ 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 ಅಲ್ಲ, ಈಗ ಶಿಕ್ಷಕ ವೃತ್ತಿನ ಬಿಟ್ಟು ಈಗ ನೀವು ಟ್ರ್ಯಾಕ್ಟರ್ ಓಡ್ಸಕ್.
ಟ್ರ್ಯಾಕ್ಟರ್ ಓಡಿಸೋದು ಅನಿವಾರ್ಯ ಮೇಡಮ್, ಉಪಜೀವನ ಸಾಗಿಸ್ಬೇಕು.
ಹ್ಮ್ ಹ್ಮ್
ಮ ತಿಂಗಳಿಗೆ ಒಂದು ಇಪ್ಪತ್ತು ಸಾವಿರ ಮಿನಿಮಮ್ ಖರ್ಚು, ಮನೆ ಬಾಡಿಗೆ ಎಲ್ಲ ಸೇರಿ ತರೋದಿಲ್ಲ, ಪೇಮೆಂಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ವಾಪಸ್ ಊರಿಗೆ ಹೋಗ್ಬೇಕಂದ್ರೆ ಅಲ್ಲಿ ಸೆಟ್ಲ್ ಆಗಿಲ್ಲ. ನಾವು ಊರು ಬಿಟ್ಟು ಹಳ್ಳಿಯಿಂದ ನಾವು ಸಿಟಿಗೆ ಬಂದು ಒಂದು ಹದಿನೈದು ಇಪ್ಪತ್ತು ವರ್ಷ ಹದಿನೈದು ವರ್ಷ ನಾವು ಸಿಟಿಯಲ್ಲಿ ಇದ್ದೀವಿ.
ಹ್ಮ್ ಹ್ಮ್
ಆಮೇಲೆ ನಾವು ಹೋಗ್ಬೇಕಾದ್ರೆ ಅಲ್ಲಿ ಸೆಟ್ ಆಗಲಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಏನಾದರೂ ಇಲ್ಲೇ ಬದುಕಬೇಕು ಅನ್ನುವಂಥ ಛಲದಿಂದ ಮಾಡಿದೆ ಎರಡು ವರ್ಷ.
ಹ್ಮ್.
ಅದಾದ ನಂತರ ಕೋವಿಡ್ ಎಲ್ಲ ಹೋದ್ಮೇಲೆ ಅದೇ ಸಂಸ್ಥೆಯವರು ಇನ್ನೊಂದು ಶಾಖೆಯನ್ನು ಪ್ರಾರಂಭ ಮಾಡಿದಾಗ ಅಲ್ಲಿ ಒಂದು ಕೋಚಿಂಗ್ ವಿಭಾಗದ ಮುಖ್ಯಸ್ಥರನ್ನಾಗಿ ಅವ್ರು ನನಗೆ ಸಂಪೂರ್ಣ ಜವಾಬ್ದಾರಿ ಕೊಟ್ಟರು.
ಹ್ಮ್ ಹ್ಮ್. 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 ಹ್ಮ್.
ಆ ಒಂದು ಸಂದರ್ಭದಲ್ಲಿ ಕೆಲವೊಬ್ಬರು ಪಾಲಕರು ಮತ್ತಷ್ಟು ನಾವು ಏನು ಮಾಡಿದ್ವಿ ಅಂದ್ರೆ ಕಷ್ಟವನ್ನು ಅನುಭವಿಸಿ ಮತ್ತೆ ಮರಳಿ ಹೊಸ ಜೀವನ ಪ್ರಾರಂಭ ಮಾಡಿದಂಗಾಯ್ತು.
ಹ್ಮ್. ಹ್ಮ್.
ಈ ಟ್ರ್ಯಾಕ್ಟರ್ ಓಡಿಸೋದಕ್ಕಿಂತ ಇದು ಬೆಟರ್ ಟೀಚಿಂಗ್ ಲೈನು. ನಾವು ಎಷ್ಟು ಕೆಲಸ ಮಾಡಿದ್ರು ಕಡಿಮೆ ಅನ್ನುವಂಥ ದೃಷ್ಟಿಕೋನದಿಂದ ಬೆಳಗ್ಗೆ ಏಳು ಗಂಟೆಗೆ ಹೋದರೆ ಆ ಪ ಶಿಕ್ಷಣ ಸಂಸ್ಥೆಯ ಪ್ರೀತಿ ವಿಶ್ವಾಸನ ಗಳಿಸಬೇಕು, ನಾನು ಏನಾದರೂ ಮಾಡಿ ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಎಂಟು ಒಂಬತ್ತು ರಾತ್ರಿ ಹತ್ತರವರೆಗೆ ಅವರಲ್ಲಿ ನಿಯತ್ತಿನ ಕೆಲಸ ಮಾಡ್ತಾಯಿದ್ದೆವು.
<laughs> ಹ್ಮ್. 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 ಹ್ಮ್.
ಭಾಳ ಚೆನ್ನಾಗಿ ನೋಡ್ಕೋತಾ ಇದ್ರು. ಆದ್ರೆ ಮುಂದೆ ಕೆಲವೊಬ್ರು ಏನಂದ್ರು, ಸರ್ ನೀವೇ ಎಲ್ಲ ಮಾಡ್ತಾಯಿದ್ರು, ನೂರ ಮೂವತ್ತು ಸ್ಟಾಫ್ ಮೇಂಟೈನ್ ಮಾಡ್ತಾಯಿದ್ರು, ಸಾವಿರ ಹನ್ನೆರಡು ನೂರು ಮಕ್ಕಳನ್ನ ನೋಡ್ತಾ ಇದ್ರು, ಅಷ್ಟು ಜನ ಪಾಲಕರ ಜೊತೆ ಒಡನಾಟ ತಿಂದಿದ್ದೀರಾ, ನೀವು ಯಾಕೆ ಸ್ವತಃ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಬಾರ್ದು?
ಹ್ಮ್. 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 ಹ್ಮ್.
ಆ ಒಂದು ಸಂದರ್ಭದಲ್ಲಿ ಒಬ್ಬರು ಚಡಚಣ ಅನ್ನುವಂಥ ಚಡಚಣ ಇಂಡಿ ಚಡ್ಚಣದಲ್ಲಿ ತಾಲೂಕಾ ಪಂಚಾಯತ್ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ, ಸಂಜಯ್ ಖಡಗೇಕರ್ ಸರ್ ಅಂತ ಹೇಳಿ.
ಹ್ಮ್.
ಅವ್ರೇನೋ ಸರ್ ನಾನು ದುಡ್ಡೆಲ್ಲ ಕೊಡ್ತೀನಿ, ನೀವು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅಂತ ಹೇಳಿ ಧೈರ್ಯ ಕೊಟ್ಟರು.
ಹ್ಮ್.
ಕೊಟ್ಟಾಗ ನಗನಾಗ್ತಾನೆ ಆ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಿಗೆ ನಾನು ಹೇಳಿದೆ, ಇಲ್ಲ ಸರ್ ನಾನು ಏನಾದರೂ ಮಾಡಬೇಕಾಗಿದೆ, ನಾನು ಕೋಚಿಂಗ್ ಮಾಡ್ತೀನಿ ಅಂತೇಳಿ ಅವ್ರಿಗೆ ಹೇಳಿದಾಗ ಅವರು, ಇಲ್ಲ ಸರ್ ಎಲ್ಲ ನಿಮ್ಮ ಇದು ನಿಮ್ಮದೇ, ನಿಮ್ಮ ಸಂಸ್ಥೆನೇ, ನಾವು ನಿಮಗೆಲ್ಲ ಸಂಪೂರ್ಣ ಜವಾಬ್ದಾರಿ ನಿಮಗೆ ಕೊಟ್ಟಿವಿ, ಸ್ವತಃ ಆ್ಯಸ್ ಎ ಬ್ರದರ್ ಅಂತೇಳಿ ನೋಡ್ಕೊತಾ ಇದ್ದೀವಿ, ಮಾಡಿ ಅಂತಂದಾಗ ಇಲ್ಲ ಸರ್ ನಾನು ನಿಮ್ಮ ಥರನೇ ಆಗಬೇಕು ಅನ್ನೋಂಥ ಕನಸು ಐತೆ ನಂದು, ನಾನು ಬಿಡ್ತೀನಿ ಅಂತಂದಾಗ ಅವರು ಆಯಿತು ಮಾಡಿ ಏನಾದರೂ ಒಂದು ಅಂತೇಳಿ ನೀವು ಬೆಳೀರಿ ಅಂತೇಳಿ ಒಂದು ಪ್ರೋತ್ಸಾಹದಾಯಕ ನುಡಿಗಳನ್ನ ಆಡಿ ಪ್ರೀತಿಯಿಂದ ಇನ್ನಾದರೂ ಪ್ರೀತಿಯಿಂದ ಇರ್ತಾರೆ.
ಹ್ಮ್. ಓಕೆ. ಹ್ಮ್. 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 ಪ್ರೀತಿಯಿಂದನೇ ಕಳಿಸ್ಕೊಟ್ರು.
ದೊಡ್ಡ ಸಂಸ್ಥೆ ಇರೋದ್ರು ನಮ್ಮ ಜೊತೆ ಎಲ್ಲೇ ಹೋದರೆ ಪ್ರೀತಿಯಿಂದ ಮಾತಾಡ್ಸೋದ್ರಿ, ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ವಿ.
ಅದ್ಭುತ. ಹ್ಮ್. ಹ್ಮ್.
ಯಾಕಂದ್ರೆ ಹದಿನಾಲ್ಕರಿಂದ ಹದಿನೈದು ವರ್ಷ ನನಗೆ ಕೆಲಸ ಕೊಟ್ಟು ಉದ್ಯೋಗ ಕೊಟ್ಟು ಅನ್ನ ಕೊಟ್ಟಿದ್ದಾರೆ ನನ್ನ ಗುರುಗಳು.
ಹ್ಮ್. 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 ಹ್ಮ್.
ಆಮೇಲೆ ಎಲ್ಲ ಹಂತ ಶಿಕ್ಷಕನಿಂದ ಆಫೀಸ್ ಕ್ಲರ್ಕ್ ಆಗಿ ಅಡ್ಮಿನಿಸ್ಟ್ರೇಟರ್ವರೆಗೆ ಮಾಡಬೇಕಾದ್ರೆ ಆ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಕಲಿತಂಥದ್ದು ಭಾಳ.
ಹ್ಮ್. ಹಾಗಾದ್ರೆ ಇಲ್ಲಿ ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ ಅಲ್ಲಿ ಮಕ್ಕಳನ್ನ ಹೆಂಗ್ ಟ್ರೈನ್ ಮಾಡ್ತೀರಿ? ಯಾವ ತರ ವಿಭಾಗಗಳನ್ನ ಮಾಡ್ಕೊಂಡಿದ್ದೀರಿ? ಅವ್ರು ಹೆಂಗೆ ಎಕ್ಸ್ಪರ್ಟ್ ಆಗ್ತಾರೆ ಅಂತ ಇದನ್ನ ತಿಳಿಸ್ಬೋದಾ?
ಈಗ ನಾವು ಮಕ್ಕಳನ್ನ ಅಡ್ಮಿಷನ್ ಕೊಡಬೇಕಾದ್ರೆ ಏನು ಮಾಡ್ತೀನಿ ಮೇಡಮ್, ನಾನು ಒಂದು ಎಕ್ಸಾಮ್ ತೊಗೋತೀರಿ, ಎಂಟ್ರೆನ್ಸ್ ಎಕ್ಸಾಮ್ ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಎಂಟ್ರೆನ್ಸ್ ಎಕ್ಸಾಮ್ ಟೆಸ್ಟ್ ತೊಗೊಂಡ್ಮೇಲೆ ಆ ಮಕ್ಕಳ ಕೆಪಾಸಿಟಿಯನ್ನು ನಾನು ನೋಡ್ಕೊತೀನಿ, ಜಡ್ಜ್ಮೆಂಟ್ ಸಿಗುತ್ತಾರೆ, ಅವ್ರ ಎಬಿಲಿಟಿ ಏನು.
ಹ್ಮ್. ಹ್ಮ್. ಒಂದು ಜಡ್ಜ್ಮೆಂಟ್ ಸಿಗತ್ತೆ ನಿಮ್ಗೆ. ಹ್ಮ್. ಹ್ಮ್.
ಆಮೇಲೆ ನಮ್ಮದು ಇದು ಕೋಚಿಂಗ್ ವಿಭಾಗ ಆಗಿರೋದ್ರಿಂದ ಸ್ಪರ್ಧಾತ್ಮಕ ಪರೀಕ್ಷೆ. ಈಗ ನಾವು ದೊಡ್ಡವರು C E T, T E T, P S I, I S, K S level questions ಐದನೇ ಮಕ್ಕಳು ಫೇಸ್ ಮಾಡ್ಬೇಕು, ಐದನೇ ತರಗತಿ ಮಕ್ಕಳು.
ಸೂಪರ್. ಹ್ಮ್. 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 ಹ್ಮ್.
ಆ ಲೆವೆಲ್ ಮಕ್ಕಳಿಗೆ ನಾವು ರೆಡಿ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ತೊಂದರೆ ನಾವು.
ಹ್ಮ್.
ಆದರೂ ಮಕ್ಕಳಲ್ಲಿ ನಾನು ಕಲಿಬೇಕನ್ನುವಂಥ ಛಲ ಇರಬೇಕು, ಶಿಕ್ಷಕರು ಕೂಡ ಮಾಡಿ ತೋರಿಸಿರ್ಬೇಕು, ಸಂಸ್ಥೆಯರ ಮಾರ್ಗದರ್ಶನ ಇರಬೇಕು.
ಹ್ಮ್.
ನಾನು ಆ ಮಗುವನ್ನು ಡಿವೈಡ್ ಮಾಡ್ತೇನೆ, ಫಾಸ್ಟ್ ಸ್ಲೋ ಲರ್ನರ್ನ, ಫಾಸ್ಟ್ ಲರ್ನರ್ನ, ಮೀಡಿಯಮ್, ಅವರ ಎಬಿಲಿಟಿ ತಕ್ಕಂಗೆ ಕ್ಲಾಸಸ್ ಡಿವೈಡ್ ಮಾಡ್ಕೋತೀವಿ.
ಹ್ಮ್. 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 ಹ್ಮ್.
ಅಡ್ಮಿಷನ್ ಅಂತೂ ಎಲ್ಲರಿಗೂ ಕೊಡ್ತೀವಿ, ಬೇರೆ ಥರ ನಾವು ಬೇಕಾದ್ರೆ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಟೆಸ್ಟ್ ಆದವ್ರಿಗೆ ಮಾತ್ರ ಅಡ್ಮಿಷನ್ ಕೊಡ್ತೇವೆ ಅನ್ನೋ ನನ್ನ ಧ್ಯೇಯ ಅಲ್ಲ.
ಹ್ಮ್. ಹ್ಮ್.
ಮೊದಲ ಬರುವಂಥ ಎರಡುನೂರ ಅರವತ್ತು ಮಕ್ಕಳಿಗೆ, ಅದು ನಮ್ಮದು ಕೆಪಾಸಿಟಿನೇ ಅಷ್ಟೇ, ಎರಡುನೂರ ಅರವತ್ತಕ್ಕೆ ಫುಲ್ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಎರಡುನೂರ ಅರವತ್ತು ಮಕ್ಕಳು ಅವರು ಹಿಂದುಳಿದ ಮಕ್ಕಳಿರಲಿ ಅಥವಾ ಶಿಕ್ಷಣದಲ್ಲಿ ಮುಂದಿರುವಂಥ ಮಕ್ಕಳಲ್ಲಿ ಎರಡುನೂರ ಅರವತ್ತು ಮಕ್ಕಳಿಗೆ ನಾನು ಪ್ರವೇಶವನ್ನು ಕೊಡ್ತೀನಿ.
ಹ್ಮ್.
ಅವರ ಎಬಿಲಿಟಿ ಮೇಲೆ ಕ್ಲಾಸನ್ನು ಮಾಡಿಕೊಂಡು ಈಗ ಫಾಸ್ಟ್ ಜಾಸ್ತಿ ಒಂದು ಸ್ವಲ್ಪ ಅತಿ ಶಿಕ್ಷಣ ಕ್ಷೇತ್ರದಲ್ಲಿ ಮಕ್ಕಳು ಏನಂತಾರೆ, ಅತಿ ಮುಂದುವರಿದಂಥ ಮಕ್ಕಳಿಗೆ ಒಂದು ಕ್ಲಾಸ್ ರೂಮ್ ಬೇರೆ ಮಾಡಿಕೊಂಡು ಹಾಂ ಅವ್ರಿಗೆ ಏನು ಮಾಡ್ತೀನಿ ಅಂದರೆ ಸೈನಿಕ ನವೋದಯ ಕಿತ್ತೂರು ಆರ್ ಎಮ್ ಎಸ್ ಅವ್ರು ಮಾಡೇ ಮಾಡ್ತಾರೆ, ಅಲ್ಲಿ ನಾವು ರಿಸಲ್ಟ್ ತೆಗಿಬೇಕು ಅನ್ನುವಂತಹ ಒಂದು ಕನ್ಪ್ ಕಾನ್ಸೆಪ್ಟ್ ಇಟ್ಕೊಂಡು ಅಲ್ಲಿ ಶಿಕ್ಷಕರನ್ನು ಒಂದು ಸ್ವಲ್ಪ ಜಾಸ್ತಿ ಡೀಪ್ ಅಂತ ನಾಲೆಜ್ ಇರುವಂಥ ಶಿಕ್ಷಕರನ್ನು ಅವ್ರು ಏನು ಮಾಡ್ತಾರೆ ಅಂದರೆ ಅದೊಂದು ಕ್ಲಾಸಸ್ ಬರೀ ರಿಸಲ್ಟ್ ಮಾಡಬೇಕು ಅನ್ನುವಂಥ ಧ್ಯೇಯದಿಂದ ಹಾರ್ಡ್ ವರ್ಕ್ ಮಾಡಿಸ್ತಾರೆ.
ಹ್ಮ್. ಓಕೆ. ಹಾಂ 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 ಓಕೆ.
ಇನ್ನೊಂದು ಮೀಡಿಯಮ್ ಕ್ಲಾಸ್ ಇರುತ್ತೆ, ಅವ್ರಿಗೇನಿಲ್ಲ, ಅವ್ರ ಮೆಂಡೆ ರೇಷಿಯೋ ಎಷ್ಟಿದೆ, ಮೆಂಟಲ್ ಎಬಿಲಿಟಿ ಎಷ್ಟಿದೆ, ಅಲ್ಲಿಂದ ಸ್ಟಾರ್ಟ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವೊಬ್ಬರದು ಎಬಿಲಿಟಿ ಏನೂ ಇರಲ್ಲ, ಅಲ್ಫಾಬೆಟ್ಟು, ವರ್ಡ್ಸು, ಸೆಂಟೆನ್ಸು
ಹ್ಞೂ ಹ್ಞೂ
ಬೇಸಿಕ್ಕೇ ಏನೂ ಇರೋಂಗಿಲ್ಲ.
ಹ್ಞೂ
ಅಂಥ ಪಾಲಕರಿಗೆ ನಾನು ಏನು ಕನ್ವಿನ್ಸ್ ಮಾಡ್ತೀನಿ, ನಿಮ್ಮ ಮಕ್ಕಳಲ್ಲಿ ಎಬಿಲಿಟಿ ಇದೆ, ಈ ಮಕ್ಕಳನ್ನ ರೆಡಿ ಮಾಡ್ಕೊಂಡು ಸೈನಿಕ ನವೋದಯ ಪಾಸ್ ಮಾಡ್ಬೋದು, ಆದರೆ ಇದು ರಾಜ್ಯ ಲೆವೆಲಲ್ಲಿ ರಾಷ್ಟ್ರ ಲೆವೆಲಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರೋದ್ರಿಂದ ಯಾವ ಮಗುನೂ ದಡ್ಡ ಅಂತ ಹೇಳಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಕ್ಕಳಲ್ಲಿ ಒಂದು ಏನಾದರೂ ಒಂದು ಇದ್ದೇ ಇರುತ್ತೆ ನಾವು ನನ್ನ ಅನುಭವ ಪ್ರಕಾರ.
ಹೌದೌದು, ಎವ್ರಿಬಡಿ is unique. ಹ್ಞೂ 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 ನಾನು ಇಲ್ಲಿ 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 ನನಗೇನು ಖುಷಿ ಆಯಿತು ಅಂತ ಹೇಳಿದ್ರೆ, ನೀವೊಂದು ಅರ್ಹತಾ ಪರೀಕ್ಷೆಯನ್ನು ಮಾಡೋದ್ರಿಂದಾಗಿ ನಿಮ್ಮ ಹತ್ರ ಇದ್ದಾರೆ ಮಕ್ಕಳು ಅಂತ ಹೇಳಿದ್ರೆ ಅವರು ಪ್ರತಿಭಾವಂತರು, ಅವ್ರನ್ನ ಇನ್ನೂ ಕೂಡ ಅಪ್ಗ್ರೇಡ್ ಮಾಡುವಂಥ ನಿಟ್ಟಿನಲ್ಲಿ ನಿಮ್ಮ ತಂಡ ನಿಜಕ್ಕೂ ಕೂಡ ಅತ್ಯದ್ಭುತವಾದಂಥ ಕೆಲಸ ಮಾಡ್ತಾ ಇದೆ.
ಹ್ಞೂ
ಬಟ್ ಒಂದಷ್ಟು ಸವಾಲುಗಳು ಡೆಫಿನೆಟ್ಲಿ ಇದ್ದೇ ಇರುತ್ತೆ, ಅದನ್ನ ಹೆಂಗೆ ನಿಭಾಯಿಸ್ತೀರಿ ಅಂತ?
ಈ ಸವಾಲುಗಳಂದರೆ ಮೇಡಮ್, ನಮ್ಮ ಸಂಸ್ಥೆ ಶಿಕ್ಷಣ ಸಂಸ್ಥೆ ಹೊಸದಾಗಿರೋದ್ರಿಂದ ಕೆಲವೊಬ್ಬರು ಪಾಲಕರು ಏನು ಮಾಡ್ತಾರೆ, ನಾವು ಮಕ್ಕಳ ಸಂಖ್ಯೆಯನ್ನು ನೋಡಿಕೊಂಡು ನಾವು ಸಂಸ್ಥೆಯನ್ನು ನಡೆಸಬೇಕಾದ್ರೆ ನಾನೊಬ್ಬ ಶಿಕ್ಷಕನಾಗಿ ಕಡು ಬಡತನದಲ್ಲಿ ಬಂದಂಥ ವ್ಯಕ್ತಿ, ಇನ್ನೂ ಅದರ ನನ್ನ ಹತ್ರ ಒಳಗೆ ಒಂದು ಪ್ಯಾಕೆಟಲ್ಲಿ ಹತ್ತು ರೂಪಾಯಿ ಹೊರಲ್ಲ ನಿಜ ಜೀವನ.
ಹ್ಮ್ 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 ಹಾಂ ಹಾಂ ಹಾಂ
ಅಂಥ ಪರಿಸ್ಥಿತಿಯಲ್ಲಿ ಒಂದು ತಿಂಗಳಿಗೆ ಮಿನಿಮಮ್ ಏಳರಿಂದ ಏಳುವರೆ ಲಕ್ಷ ರೂಪಾಯಿ ಎಕ್ಸ್ಪೆಂಡಿಚರ್ ಇದೆ ನಮ್ಮ ಸಂಸ್ಥೆಯಲ್ಲಿ.
ಹ್ಮ್
ಪಾಲಕರು ಕೊಟ್ಟಂತಹ ಫೀ ಶುಲ್ಕ ಅಥವಾ ಮಕ್ಕಳ ಶುಲ್ಕದಲ್ಲಿ ನಾನು ಮ್ಯಾನೇಜ್ ಮಾಡಬೇಕು.
ಹ್ಮ್ ಹ್ಮ್
ಕೊಡ್ತಾರೆ ಪಾಲಕರು. ಇನ್ನು ಕೆಲವೊಬ್ರು ಏನು ಅವರು ಸ್ವಲ್ಪ ಸಮಸ್ಯೆ ಇರುತ್ತೆ, ಬಡವರು ಇರ್ತಾರೆ, ಅಂಥವ್ರು ಏನು ಮಾಡ್ತಾರೆ, ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು ಅವ್ರು ಯಾವಾಗ ಕೊಡ್ತಾರೆ ಅವ್ರು ತೊಗೊಂಡ್ಬಿಟ್ಟು.
ಹ್ಮ್
ಆದರೆ ಸಿದ್ದೇಶ್ವರ ಅಪ್ಪಾಜಿ ಮತ್ತು ಆ ದೇವರ ಆಶೀರ್ವಾದದಿಂದ ಕಡಿಮೆ ಏನು ಬಿದ್ದಿಲ್ಲ, ಜಾಸ್ತಿನೇ ನನಗೆ ಏನು ಎಕ್ಸ್ಪೆಂಡಿಚರ್ ಎಷ್ಟಿದೆ ಅಷ್ಟು ಕಲೆಕ್ಷನ್ ಆಗುತ್ತೆ.
ಹಾಂ ಖಂಡಿತ ಖಂಡಿತ. ಮಕ್ಕಳ ರೆಸ್ಪಾನ್ಸ್ ಹೆಂಗಿದೆ ಈಗ ಕೋಚಿಂಗ್ ಕೊಡ್ಬೇಕಾದ್ರೆ? ಈಗ ಮಕ್ಕಳ ಮನೋಭಾವ ಏನಿರುತ್ತೆ ಅಂದ್ರೆ ಆಟ ಆಟ ಆಟ, ಅದ್ರ ನಡುವೆ ನೀವು ಕೋಚಿಂಗು, ಈಗ ಶಾಲೆಯ ವಿದ್ಯಾಭ್ಯಾಸ ರೆಗ್ಯುಲರ್ ಅವರ ಎಜುಕೇಶನ್ ಜೊತೆಗೆ ಕೋಚಿಂಗ್ ಅಂದಾಗ ಅವ್ರದ್ದು ಇನ್ವಾಲ್ವ್ಮೆಂಟ್ ಲೆವೆಲ್ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ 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 ಆ ಮಕ್ಕಳಿಗೆ ನಾವು ಏನು ಮಾಡ್ತೀವಿ ಮೇಡಮ್, ಇಂಗ್ಲೀಷ್ ಸಬ್ಜೆಕ್ಟ್ ಹೇಳೋರು ಅಥವಾ ಕನ್ನಡ ಸಬ್ಜೆಕ್ಟ್ ಹೇಳೋರು, ಸಿಲೆಬಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ ಎರಡು ನಿಮಿಷ ಸ್ವಲ್ಪ ಮೆಡಿಟೇಷನು, ಒಂದು ಸಣ್ಣದಾದಂಥ ಕತೆ, ಜೋಕು.
ಹಾಂ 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 ಹ್ಞೂ ಹ್ಞೂ
ಆ ಮಕ್ಕಳು ಶಿಕ್ಷಕರನ್ನು ಪ್ರೀತಿಸಿದಾಗ ಮಾತ್ರ ಅವರ ವಿಷಯವನ್ನು ಪ್ರೀತಿಸ್ಲಿಕ್ಕೆ ಸಾಧ್ಯ.
ನೂರಕ್ಕೆ ನೂರು. ಹ್ಞೂ
ಆ ಶಿಕ್ಷಕರನ್ನೇ ಪ್ರೀತಿಸಲಿಲ್ಲ, ಶಿಕ್ಷಕರ ಹೇಳುವಂಥ ವಿಷಯ ಮಗುವಿಗೆ ಬೋರ್ ಅನಿಸಿದ್ರೆ ಅವ ಕಲಿಯಕ್ಕೆ ಸಾಧ್ಯ ಇಲ್ಲ.
ನಿಜ.
ಅಂಥದ್ರಲ್ಲಿ ನಮ್ಮ ಮಗು ನಾಲ್ಕು ಐದನೇ ತರಗತಿಯ ಎಂಟರಿಂದ ಹತ್ತು ವರ್ಷದ ಮಗು ಮುಂಜಾನೆ ಎಂಟರಿಂದ ರಾತ್ರಿ ಎಂಟರವರೆಗೂ ಕ್ಲಾಸ್ ರೂಮಲ್ಲಿ ಕೂಡ್ಬೇಕು.
ಹ್ಞೂ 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 ಹ್ಞೂ
One hour forty minutes ಒಂದು ಪೀರಿಯಡ್ ಅಷ್ಟು ಮಾಡಲೇಬೇಕು ಅನಿವಾರ್ಯ. ಒಂದು ಕಾಂಪಿಟೇಷನ್ ನಾವು ಈಗ ಸ್ಟೇಟ್ ಲೆವೆಲು ಮತ್ತು ರಾಷ್ಟ್ರ ಮಟ್ಟದ ಪರೀಕ್ಷೆಗಳ ಮಗುವನ್ನು ಅಣಿಗೊಳಿಸ್ಬೇಕಾದ್ರೆ ಅನಿವಾರ್ಯ. ಈ ಕೆಲವೊಬ್ರು ಹೇಳ್ತಾರೆ, ಈ ಮಕ್ಕಳಿಗೆ ನೀವು ಹರಾಸ್ಮೆಂಟ್ ಮಾಡ್ತಾ ಇದ್ರ, ಮಕ್ಕಳಿಗೆ ನೀವು ಜಾಸ್ತಿ ವರ್ಕ್ ಕೊಡ್ತಾ ಇದ್ರ. ಮಕ್ಕಳಿಗೆ ಪ್ರೀತಿಯಿಂದ ಕಲಿತಾರಲ್ರಿ, ಮಕ್ಕಳಿಗೆ ಬೇಕಾಗಿರೋದು, ಪಾಲಕರಿಗೆ ಬೇಕಾಗಿರೋದು. ಮಕ್ಕಳಲ್ಲಿ ಏನಾದ್ರು ಮಾಡಬೇಕು ಅಂತ ಛಲ ಅವರಲ್ಲಿ ನಾವು ಬಳಸ್ತಾ ಇದ್ದೀವಿ. ಅದು ಮತ್ತೇನು ಪರ್ಮನೆಂಟ್ ಇಲ್ಲ, ಒಂದು ವರ್ಷ ಮಾತ್ರ ಇರುತ್ತೆ ಕೋಚಿಂಗ್. ಅವ್ರು ಒಂದು ವರ್ಷ ಕೋಚಿಂಗ್ ತಗೊಂಡ್ರೆ ಅಪ್ ಟು ಟೆಂತ್ ವರೆಗೆ ಹತ್ತನೇ ತರಗತಿ ಒಳಗೆ ಸಿಲೆಬಸ್ ನಾವು ಐದನೇ ತರಗತಿಗೆ ಕಲಿಸ್ಬಿಟ್ಟಿರ್ತೀವಿ.
ಸೂಪರ್.
ಈಗ ಫಾರ್ ಎಕ್ಸಾಂಪಲ್ ನೀವು ಇಂಗ್ಲೀಷ್ ವಿಷಯವನ್ನು ತೆಗೆದುಕೊಂಡಾಗ ಸಂಪೂರ್ಣವಾದಂಥ ವ್ಯಾಕರಣ ಗ್ರಾಮರನ್ನು ಕವರ್ ಮಾಡ್ತಾರೆ. ಅಲ್ಫಾಬೆಟ ವರ್ಡ್ಸ್ ಸೆಂಟೆನ್ಸ್ ಇಂದ ಸ್ಟಾರ್ಟ್ ಆದರೆ up to tenses question tag ಎಷ್ಟು ಗ್ರಾಮರ್ ಇದೆ ಅದು ಕವರ್ ಆಗುತ್ತೆ. ಆಮೇಲೆ ಹ್ಯಾಂಡ್ ರೈಟಿಂಗ್ ಜಾಸ್ತಿ ವರ್ಕ್ ಕೊಡಿದ್ರೆ ಹ್ಯಾಂಡ್ ರೈಟಿಂಗ್ ನೀಟ್ ಆಗುತ್ತೆ. ಆಮೇಲೆ ಗಣಿತ, I Q G K ಇದೇ ಥರ ಮಗುವನ್ನು ಸಂಪೂರ್ಣವಾಗಿ ಅದರಲ್ಲಿ ಇನ್ವಾಲ್ವ್ ಮಾಡಿದಾಗ ಸಾಯಂಕಾಲ ಬೆಲ್ಲ ಆದಮೇಲೆ ಮಗುವಿಗೆ ಅಂತ ಸರ್ ಎಷ್ಟು ಜಲ್ದಿ ಟೈಮ್ ಆಯ್ತಾ.
ಇವತ್ತು ಸ್ಪರ್ಧಾತ್ಮಕ ಜಗತ್ತು, ಸ್ಕಿಲ್ ಬೇಸ್ಡು, ಕಮ್ಯುನಿಕೇಶನ್ ಬೇಕು. ಈಗ ನೀವು ಎಲ್ಲ ಕೋಚಿಂಗ್ ಜೊತೆಗೆ ಕಮ್ಯುನಿಕೇಶನ್ ಅಂದ್ರೆ ಒಬ್ಬ ವ್ಯಕ್ತಿ ಎಕ್ಸಾಮ್ ಅನ್ನ ಸಮರ್ಥವಾಗಿ ಬರೆಯೋದ್ರ ಜೊತೆಗೆ ಯಾವುದೇ ರೀತಿಯ ವೈವಾಗಳಿದ್ರು ಕೂಡ ಅದನ್ನ ಸಮರ್ಥವಾಗಿ ಫೇಸ್ ಮಾಡ್ಬೇಕಾಗತ್ತೆ. ಆ ಕಮ್ಯುನಿಕೇಶನ್ ಸ್ಕಿಲ್ ನ ಡೆವಲಪ್ ಮಾಡೋದಕ್ಕೆ ಏನ್ ಮಾಡ್ತೀರಿ ಅಂತ?
ಅದಕ್ಕೆ ಏನ್ ಮಾಡ್ತೀರಿ ಮೇಡಮ್, ನಾವು ಆ ಮಗುವಿನಲ್ಲಿರುವಂಥ ಸಾಮರ್ಥ್ಯವನ್ನು ಗುರುತಿಸಿ ಕೆಲವೊಂದು ಇಂಗ್ಲೀಷಲ್ಲಿರ್ಬೋದು ಅಥವಾ ಈಗ ಜಿ ಕೆ ಕ್ವಶನ್ಸ್ ಇರ್ತಾವಲ್ಲ, ಅವರಲ್ಲಿ ಅವರಲ್ಲಿ ಕೆಲವೊಂದು ಗ್ರೂಪ್ ಗುಂಪುಗಳನ್ನು ಮಾಡ್ಕೊಂಡು ಗುಂಪುಗಳು ಮಾಡ್ಕೊಂಡು ಒಬ್ಬರು ಪ್ರಶ್ನೆ ಕೇಳೋದು, ಒಬ್ರು ಆನ್ಸರ್ ಮಾಡೋದು. ಆ ಮಗುವಿಗೆ ಒಂದು ಸ್ವಲ್ಪ ಏನಂತಾರೆ ಕಲಿಕೆಯಲ್ಲಿ ಜಾಸ್ತಿ ಆಸಕ್ತಿ ಮಾಡುತ್ತೆ. ಆಮೇಲೆ ವಾರದಲ್ಲಿ ಒಂದು ಸಲ ನಾವು ಏನು ಮಾಡ್ತೀವಿ ಅಂದ್ರೆ ಸಂಗೀತಗಾರನ್ನು ಕರೆಸಿಬಿಟ್ಟು, ಹಾಡುಗಾರರು ನಮ್ಮ ಕಡೆ ಆರ್ಕೆಸ್ಟ್ರಾ ಅಂತ ಕರೀತಾರೆ, ಅವರು ಒಂದು ಮೂರು ನಾಲ್ಕು ಜನ ನನ್ನ ಫ್ರೆಂಡ್ಸ್ ಇರೋದ್ರಿಂದ ನಾನು ಕರೆದಾಗ ವಾರಕ್ಕೆ ಒಂದು ಸಲ ಬಂದು ಮಗುವಿನ ಮುಂದೆ ಒಂದು ಸ್ಟೇಜ್ ಟೈಪ್ ಮಾಡಿಬಿಟ್ಟು ಮಕ್ಕಳನ್ನೆಲ್ಲ ಕೂಡಿಸಿ ಅವ್ರ ಮುಂದೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಜೋಕ್ ಇರುತ್ತೆ, ಹಾಡು ಹಾಡ್ತಾರೆ. ಆಮೇಲೆ ಯೋಗ ಮಾಡ್ತೀವಿ, ಮೆಡಿಟೇಷನ್ ವಾರಕ್ಕೆ ಒಂದ್ಸಲ.
ಅಂದ್ರೆ ಮಕ್ಕಳ ನಿಮ್ ಟ್ರ್ಯಾಕಿಗೆ ತಗೋತೀರಿ?
ಟ್ರ್ಯಾಕಿಗೆ ತಗೋತೀರಿ. ಒಂದು ನಮ್ಮ ಸಂಸ್ಥೆಯಲ್ಲಿ ಮಗು ಅಡ್ಮಿಷನ್ ಮಾಡ್ಕೊಂಡ್ಮೇಲೆ ಮನೆ ಮಠ ಬಿಟ್ಟು ಎಲ್ಲ ಹಾಸ್ಟೆಲಲ್ಲಿ ಇರ್ಬೇಕಾದ್ರೆ ಮಗುವಿಗೆ ಸಾಮಾನ್ಯ ತಂದೆ ತಾಯಿ ಬಂಧು ಬಳಗ ನೆನಪಾಗೋದು ಸಾಮಾನ್ಯ. ನಾನು ಅಡ್ಮಿಷನ್ ತೊಗೊಂಡ್ಮೇಲೆ ಒಂದು ವಾರ ಅವ್ರಿಗೆ ಏನು ಕ್ಲಾಸೇ ಹೇಳಂಗಿಲ್ಲ. ಮೊದಲು ಅವರಿಗೆ ಎಂಜಾಯ್ಮೆಂಟ್, ಆಟ, ಹಾಡು, ನೃತ್ಯ, ಟೋಟಲ್ ಆಗಿ ನಮ್ಮ ಶಿಕ್ಷಣ ಸಂಸ್ಥೆ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ ನಂದು ಅನ್ನುವಂಥ ಭಾವನೆ ಮಗುವಿನಲ್ಲಿ ಮೂಡಿದಾಗ ನಂತರ ನಾನು ಕ್ಲಾಸನ್ನು ಸ್ಟಾರ್ಟ್ ಮಾಡ್ಕೊ.
Okay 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 okay.
ಆ ಮಗು ಎಷ್ಟೋ ಜನ ಮಕ್ಕಳು ನಮ್ಮ ಸಂಸ್ಥೆಯನ್ನು ಬಿಟ್ಟು ಹೋಗ್ಬೇಕು, ನನಗೂ ದುಃಖ ಆಗ್ತದೆ. ನಾವು ಮನೆಗೆ ಹೋಗ್ಬೇಕಾದ್ರೆ ಅಳ್ಕೊತ ಹೋಗ್ತಾರೆ ಪಾಲಕರು, ಇಲ್ಲ ನಾನು ಇನ್ನೂ ಒಂದು ವರ್ಷ ಇಲ್ಲೇ ಇರ್ಬೋದಾಗಿತ್ತಲ್ಲ ಆ ಲೆವೆಲ್. ಆಮೇಲೆ ಅವ್ರದ್ದು ಊಟ, ಇನ್ನು ಊಟದ ವಿಷಯದಲ್ಲಿ ಬಂದರೆ ಮುಂಜಾನೆಯಿಂದ ಸಾಯಂಕಾಲವರೆಗೆ ನಿಮ್ಗೆ ಒಂದು ಸ್ವಲ್ಪ ಶೆಡ್ಯೂಲ್ ಹೇಳ್ಬಿಡ್ತೀವಿ ನಾವು. ಬೆಳಗ್ಗೆ ನಾವು ಮಗುವನ್ನು ಎದ್ದೇಳಿಸೋದು ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ. ಐದು ಗಂಟೆಗೆ ಎದ್ದ ಮೇಲೆ ಅವ್ರದ್ದು ಬೆಳಗಿಂದ ಏನೇನು ಕೆಲಸ ಕಾರ್ಯಗಳ ಜೊತೆಗೆ ಒಂದು ಸ್ವಲ್ಪ ಹಿರಿಯರ ಅಭಿಪ್ರಾಯ ಪ್ರಕಾರ, ನನ್ನ ಇದರ ಪ್ರಕಾರ ಓದೋದಕ್ಕೆ ಮಾರ್ನಿಂಗ್ ಬೆಸ್ಟ್ ಟೈಮ್. ಅದಕ್ಕೆ ಓದುವಂಥ ವಿಷಯ ಇಂಗ್ಲೀಷ್ ಇರ್ಬೋದು, ಜಿ ಕೆ ಇರ್ಬೋದು, ಇವು ಕನ್ನಡ ಇರ್ಬೋದು, ಓದುವಂಥ ವಿಷಯಗಳನ್ನು ಮಾರ್ನಿಂಗ್ ಸೆಕ್ಷನ್ ಹಾಕೋತ್ರಿ.
ಹ್ಮ್. ಹ್ಮ್.
ಐದು ಗಂಟೆಗೆ ಆದ ನಂತರ ಅವರು ಸ್ನಾನ ಮಾಡೋರು ಮಾಡ್ತಿರ್ತಾರೆ, ರೆಸ್ಟಿಗೆ ಅವ್ರು ಹೋಗ್ತಿರ್ತಾರೆ. ಉಳಿದವ್ರನ್ನ ಏನು ಮಾಡ್ತಾರೆ, ನಾವು ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಲಯ ಪಾಲಕರು, ವಾರ್ಡನ್, ಹಾಸ್ಟೆಲ್ ವಾರ್ಡನ್ಸ್ ಇರ್ತಾರೆ.
ಹ್ಮ್.
ಹುಡುಗಿಯರಿಗೆ ಪ್ರತ್ಯೇಕ, ಹುಡುಗರಿಗೆ ಪ್ರತ್ಯೇಕವಾದಂಥ ಇದು ಹಾಸ್ಟೆಲ್ ವ್ಯವಸ್ಥೆ ಇದೆ.
ಹ್ಮ್.
ಅಲ್ಲಿ ಮೂವತ್ತು ಜನ ಒಬ್ಬರಿಗೆ, ಮೂವತ್ತು ಜನ ಮಕ್ಕಳಿಗೆ ಒಬ್ಬರು ವಾರ್ಡನ್ಸ್ ಹಾಸ್ಟೆಲ್ ವಾರ್ಡನ್.
ಹ್ಮ್ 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 ಹ್ಮ್
ಇಪ್ಪತ್ನಾಲ್ಕು ಗಂಟೆ ಮಕ್ಕಳ ಜೊತೆನೇ ಇರ್ತಾರೆ ಅವ್ರು.
ಹ್ಮ್.
ಅವರೇ ಎಬ್ಬಿಸ್ತಾರೆ ಮಕ್ಕಳಿಗೆ ಬೆಳಗ್ಗೆ ಎದ್ದವರಿಗೆಲ್ಲ ಗೈಡೆನ್ಸ್ ಕೊಡ್ತಿರ್ತಾರೆ.
ಹ್ಮ್. ಹ್ಮ್.
ಅವರು ಮಗುವಿಗೆ ಯಾವ ಸಬ್ಜೆಕ್ಟು ಎಷ್ಟು ಅವರ್ ಓದಬೇಕು ಅಂತೇಳಿ ಸೊ ಫ್ರೆಶ್ ಅಪ್ ಮಾಡಿಕೊಂಡು ಅವರಿಗೆ ಹೆಲ್ಪ್ ಮಾಡ್ತಾರೆ, ಮಗುವಿಗೆ ಓದಕ್ಕೆ ಹಚ್ತಾರೆ.
ಹ್ಮ್. ಹ್ಮ್.
ಅಪ್ ಟು ಏಳು ಗಂಟೆವರೆಗೆ ಸ್ನಾನ, ಅದ್ರ ಜೊತೆ ಓದೋದು ಏಳುವರೆವರೆಗೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಏಳುವರೆ ಗಂಟೆಗೆ ಮಗುವಿಗೆ ಹಾಲು ಕೊಡ್ತೇವೆ.
ಹ್ಮ್.
ಹಾಲು ಲಿಮಿಟ್ ಏನಿಲ್ಲ, ಅವ್ರು ಎಷ್ಟು ಬೇಕೋ ಅಷ್ಟು ಕುಡಿಬೋದು.
ಹ್ಮ್. ಹ್ಮ್.
ಇನ್ನು ಕೆಲವೊಂದು ಚಳಿಗಾಲದಲ್ಲಿ ಕಫ ಆಗುವಂಥ ಚಾನ್ಸಸ್ ಇರೋದ್ರಿಂದ ಒಂದೊಂದು ಟೀನ ವ್ಯವಸ್ಥೆನೇ ಇರುತ್ತೆ.
ಹಾಂ ಹಾಂ ಓಕೆ ಓಕೆ ಹ್ಮ್.
ಆಮೇಲೆ ಏಳು ಐವತ್ತು ಕ್ಲಾಸ್ ಸ್ಟಾರ್ಟ್ ರೀ. ಏಳು ಐವತ್ತರಿಂದ ಒಂಬತ್ತುವರೆವರೆಗೆ ಒಂದು ಕ್ಲಾಸು.
ಹ್ಮ್.
ಒಂಬತ್ತುವರೆಗೆ ಟಿಫಿನ್ ಬಿಡ್ತೀವಿ ಮಕ್ಕಳಿಗೆ. ನಾನು ಒಂದು ಟೈಮ್ ಟೇಬಲ್ ಹಾಕಿಬಿಟ್ಟಿದ್ದೆ.
ಹ್ಮ್.
ಪ್ಯೂರ್ ವೆಜ್, ಸೋಮವಾರ ಉಪ್ಪಿಟ್ಟು, ಉಪ್ಪಿಟ್ಟು, ಅವಲಕ್ಕಿ, ಪಲಾವ, ಇಡ್ಲಿ, ದೋಸೆ, ಪುರಿ, ಪುಳಿಯೋಗರೆ, ಡೈಲಿ ಒಂದೊಂದು ಐಟಮ್.
ಹ್ಮ್. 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 ಹ್ಮ್.
ಮಗುವಿಗೆ ಬೇಸರ ಬೇಜಾರಾಗಲ್ಲ ಜಾಸ್ತಿ ಒಂದೇ ಐಟಮ್ ತಿಂದು ತಿಂದು.
ಓಕೆ. ಹಾಂ.
ಈಗ ನಾವು ಮಗುವಿಗೆ ಹೊರಗಡೆ ಕರ್ಕೊಂಡು ಹೋಗಿ ಎಲ್ಲ ಎಲ್ಲ ಪೇರೆಂಟ್ಸ್ ಯಾವುದಕ್ಕೂ ಕಡಿಮೆ ಇರ್ತಾ ಇಲ್ಲ ಮಕ್ಕಳಿಗೆ.
ಹೌದೌದು. ಹ್ಮ್. ಹಾಂ, ಹೌದು.
ಅದಕ್ಕೆ ಮಗುವಿಗೆ ಡೈಲಿ ಒಂದೊಂದು ಐಟಮ್, ಅವರಿಗೆ ಸ್ವಲ್ಪ ಬೇಜಾರಾಗಬಾರ್ದು ಅಂತಾರೆ ಡೈಲಿ ಒಂದು ಐಟಮ್. ಆಮೇಲೆ ಒಂದು ಎರಡು ಕ್ಲಾಸ್ ಆದ್ಮೇಲೆ ಮಧ್ಯಾಹ್ನ ಒಂದೂವರೆಗೆ ಊಟ ಇರ್ತದೆ.
ಹ್ಮ್. ಹ್ಮ್.
ಚಪಾತಿ, ಎರಡು ಥರ ಪಲ್ಯ, ಒಂದು ವೆಜಿಟೇಬಲ್ಲು, ಒಂದು ಕಾಳು ಪಲ್ಯ.
ಹ್ಮ್.
ಮಗುವಿನ ಅವ್ರ ಆರೋಗ್ಯದ ದೃಷ್ಟಿಕೋನದಿಂದನೂ, ಹಾಂ ವಿಟಮಿನ್ಸು ಪ್ರೋಟೀನ್ಸು ಏನೇನು ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಎರಡು ಥರ ಪಲ್ಯ, ಚಪಾತಿ, ಅನ್ನ, ಸಾರು.
ಹೌದು ಹೌದು. ಹ್ಮ್. ಹ್ಮ್.
ಅದ್ರ ಜೊತೆ ಈಗ ಬೇಸಿಗೆಯಲ್ಲಿ ಮೊಸರು ಮಜ್ಜಿಗೆ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಕಾಮನಾಗಿ ಕೊಡ್ತಿರ್ತೀವಿ.
ಹ್ಮ್. ಹ್ಮ್. ಇಷ್ಟೊತ್ತಾಗ ನಾವು ವಿದ್ಯಾರ್ಥಿಗಳ ಬಗ್ಗೆನೇ ಮಾತಾಡ್ತಾ ಇದ್ವಿ. ನಿಮ್ ಬಗ್ಗೆ ಹೇಳೋದಾದ್ರೆ ಮುಂದಿನ ಗುರಿ ಅಂತ ಏನ್ ಇಟ್ಕೊಂಡಿದ್ದೀರಿ ಅಂತ?
ನನ್ನ ಗುರಿ ಮೇಡಮ್, ನಂದು ಈಗ ಪ್ರೆಸೆಂಟ್ ಮೂವತ್ತ್ನಾಲ್ಕು ವರ್ಷ, ಇನ್ನೂ ದೇವರ ಆಯುಷ್ಯ ಕೊಟ್ಟರೆ ಮುಂದಿನ ದಿನಮಾನಗಳಲ್ಲಿ L K G U K ಜಿಯಿಂದ ಹಂತ ಹಂತವಾಗಿ, ಆಮೇಲೆ ಈಗಿನ ಕಾಲದಲ್ಲಿ ಒಂದು ಸ್ವಲ್ಪ
<laughs> ಆ, ಆ, ಹಾ. ಹ್ಮ್.
ಕೋವಿಡ್ ಬಂದು ಹೋದ್ಮೇಲೆ ನನ್ನ ಅನುಭವಕ್ಕೆ ಬಂದ ಒಬ್ಬ ಶಿಕ್ಷಣ ಸಂಸ್ಥೆ ಅಧ್ಯಕ್ಷನಾಗಿ ಪ್ರ ಪ್ರಸ್ತುತ ಮೂವತ್ತೇಳು ಜನ ನನ್ನ ಹತ್ರ ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್.
ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಇದೇ ಥರ ಕೆಲಸ ಮಾಡುವವರು ಒಂದು ಸ್ವಲ್ಪ ಸಿಗೋದು ಕಡಿಮೆ ಮೇಡಮ್.
ಹ್ಮ್. ಹ್ಮ್.
ಇವತ್ತು ಬಂದವ್ರು ನಾಳೆ ಬರ್ತಾರೆ ಒಂದು ಗ್ಯಾರಂಟಿ ಇಲ್ಲ.
ಹ್ಮ್.
ಅದಕ್ಕೆ ನಾವು ಅಂಥ ಸ್ಟಾಫನ್ನು ತೊಗೊಂಡು ಈ ಟೋಟಲ್ ಒಂದು ಹದಿನೈದು ಹದಿನಾರು ಜನ ಟೀಚರ್ಸ್ ಇರ್ತಾರೆ.
ಹ್ಮ್. ಹ್ಮ್.
ಎಲ್ಲರೂ ಚೆನ್ನಾಗಿ ಪಾಠ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಒಬ್ಬರೇ ಯಾರಾದರೂ ಸರಿ ಹೇಳಿಲ್ಲ ಅಂದರೆ ಇಡೀ ಸ ಶಿಕ್ಷಣ ಸಂಸ್ಥೆ ಹೆಸರೇ.
ನಿಜ ನಿಜ.
ಈ ಪಾಲಕರಿಗೆ ಬೇಕಾಗಿರೋದನ್ನು ಪಾಲಕರು ಇರ್ಬೋದು, ಮಗು ಇರ್ಬೋದು, ನಾವು ಶಿಕ್ಷಣ ಸಂಸ್ಥೆ ಇರೋದು ನೂರಕ್ಕೆ ನೂರು ನಾವು ಕರೆಕ್ಟ್ ಮಾಡಿದ್ರೆ ಮಾತ್ರ ಹೊಗಳು ಹೊಗಳೋದು ಅಥವಾ ಹೊಗಳೋದಲ್ಲೇ ಇರ್ಲಕ್ಕಿಲ್ಲ.
ಹ್ಮ್.
ಟೀಚರ್ಸ್ಗಳಿಗೆ ಮಾಡಿರಿ ಅಂತೇಳಿ ಹೇಳೋಂಗಿಲ್ಲ ನಾವು.
ಹಾ.
ನೂರಲ್ಲಿ ಒಂದೇ ಪಾಯಿಂಟ್ ಅವ್ರು ಮಿಸ್ಟೇಕ್ ಮಾಡಿದರೆ ಅದನ್ನೇ ಎತ್ತಿ ಹಿಡಿದು ನಾವು ಟೀಚರ್ಸಿಗೆ ಹೇಳ್ತಾ ಇರ್ತೀವಿ.
ಹಾ.
ಆಮೇಲೆ ಟೀಚರಿಗೂ ಕೂಡ ವಾರದಲ್ಲಿ ಒಂದು ಸಲ ನಾನು ಮೀಟಿಂಗ್ ತೊಗೊಂಡ್ಬಿಟ್ಟು ಯಾವ ಥರ ಪಾಠ ಮಾಡಬೇಕು, ಆಮೇಲೆ ಮಗುವಿಗೆ ಇನ್ನೂ ಅವನು ಪ್ರ ಪ್ರತಿಯೊಬ್ಬ ಒಂದು ಕ್ಲಾಸಲ್ಲಿ ಮೂವತ್ತರಿಂದ ಮೂವತ್ತೈದು ಜನ ಮಕ್ಕಳು, ಆ ಮೂವತ್ತೈದು ಜನ ಮಕ್ಕಳದ ವರದಿಯನ್ನು ನನಗೆ ಒಪ್ಪಿಸ್ಬೇಕು teachers.
ಹ್ಮ್. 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 At the same time ಈಗ ಡೈಲಿ ನಮ್ದು ಅಪ್ಡೇಟೆಡ್ ವರ್ಷನೇ ಇರೋದ್ರಿಂದಾಗಿ, ಅಂದ್ರೆ ಪ್ರತಿ ದಿವಸ ಕೂಡ ಹೊಸ ಹೊಸದು ಬರೋದ್ರಿಂದಾಗಿ ಟೀಚರ್ಸ್ಗೆ ಏನಾದರೂ ಟ್ರೈನಿಂಗ್ ಅಂತ ಏನಾದರೂ ಮಾಡ್ತೀರಾ?
ಹ್ಞೂ ಟೀಚರ್ಸ್ ಮಾಡ್ತಾರೆ ಮೇಡಮ್, ತಿಂಗಳಲ್ಲಿ ಒಂದು ಸಲ ರಿಸೋರ್ಸ್ ಪರ್ಸನ್ಸ್ ಸಿಗ್ತಾರೆ ನಮ್ಮ ಕಡೆ.
ಓಕೆ ಓಕೆ ಹಾಂ ಓಕೆ ಹಾಂ
ಹಾಂ, ಈಗ ಆಲ್ರೆಡಿ ಅವರು ಡಿ ಎಡ್ ಬಿ ಎಡ್ ಕಲಿತು ಆಮೇಲೆ ಎಕ್ಸ್ಪೀರಿಯನ್ಸ್ ಆಗಿ ಬಂದಿರೋದ್ರಿಂದ ಅವ್ರಿಗೆ ಯಾವ ಥರ ಪಾಠ ಮಾಡಿ ಆಲ್ರೆಡಿ ಇರ್ತದೆ, ಟ್ರೈನಿಂಗ್ ತೊಗೊಂಡು ಬಂದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೂ ಕೆಲವೊಬ್ಬರಿಗೆ ಪ್ರತಿಯೊಂದು ತಿಂಗಳು ನನ್ನ ಸಂಸ್ಥೆಯಲ್ಲಿ ನಾನು ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಹೊಸ ರಿಸೋರ್ಸ್ ಪರ್ಸನ್ ಕರ್ಕೊಂಬಂದ್ಬಿಟ್ಟು ಅವ್ರ ಶಿಕ್ಷಕರ ಜವಾಬ್ದಾರಿ ಮೇಲೆ ಮೇಲೆ ನೆನಪು ಮಾಡಿ ಕೊಡ್ಬೇಕಾಗತ್ತೆ.
ಹ್ಞೂ
ಯಾಕಂದರೆ ಈಗೆಲ್ಲ ಅದರಲ್ಲಿ ಒಂದು ಸ್ವಲ್ಪ ಲೇಡಿ ಟೀಚರ್ ಜಾಸ್ತಿ ಇರೋದನ್ನ ಪಾಪ ಸಿಕ್ಕಾಪಟ್ಟೆ ಮನೆಯಲ್ಲೆಲ್ಲ ಕೆಲಸ ಮಾಡಿಕೊಂಡು ಅವ್ರ ಮಕ್ಕಳ ಲಾಲನೆ ಪಾಲನೆ ಮಾಡಿ ಎಲ್ಲ ಮನೆ ನೋಡ್ಕೊಂಬಂದ್ಬಿಟ್ಟು ಪೇಷನ್ಸ್ದಿಂದ ಪಾಠ ಮಾಡಬೇಕು.
ಹೌದು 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 ಹ್ಞೂ ಹ್ಞೂ
ಅಂಥವ್ರಿಗೆ ಏನು ಒಂದು ಸ್ವಲ್ಪ ನಾವು ಕ್ಲಾಸಲ್ಲಿ ಇರ್ಬೇಕಾದ್ರೆ, ಸ್ಕೂಲಲ್ಲಿ ಇರ್ಬೇಕಾದ್ರೆ ಎಲ್ಲ ಟೆನ್ಷನ್ಗಳನ್ನು ಬದಿಗೆ ಒತ್ತಿ ಅವರಲ್ಲಿ ಕೂಡ ಉತ್ಸಾಹ ಸ್ಫೂರ್ತಿ ಬರುವಂಗೆ ಪ್ರೀತಿಯಿಂದ ಮಕ್ಕಳಿಗೆ ನೋಡ್ಕೋಬೇಕು.
ಹ್ಞೂ ನಿಜ ಹ್ಞೂ
ಯಾವುದೇ ಟೆನ್ಷನ್ ಇದ್ದರೂ ಕೂಡ ನೆನಪು ಹಾರಿ ನಮ್ಮ ಸಂಸ್ಥೆಯಲ್ಲಿ ಬರಬೇಕು. ಆ ಟೆನ್ಷನನ್ನು ನಾವು ತೆಗೆದು ಬಿಡ್ತೀವಿ.
ಖಂಡಿತ.
ಅದೇ ಥರ ತಿಂಗಳಲ್ಲಿ ಒಂದು ಸಲ ರಿಸೋರ್ಸ್ ಪರ್ಸನ್ ಭಾಳ ಚೆನ್ನಾಗಿ ಅವರು ಪ್ರತಿಯೊಬ್ಬ ಶಿಕ್ಷಕರಿಗೆ ಹೇಳ್ತಾರೆ.
ಹೌದು ಹಾಂ ಹಾಂ
ಆಮೇಲೆ ನಾನು ಪ್ರತಿ ಶನಿವಾರ ಎಲ್ಲ ಟೀಚರಿಗೆ ಸೇರಿಬಿಟ್ಟು ಒಂದು ಮೀಟಿಂಗ್ ಮಾಡ್ತೀನಿ.
ಹಾಂ ಹಾಂ
ಆಮೇಲೆ ಒಬ್ಬೊಬ್ಬರು ಟೀಚರಿಗೆ ಒಂದೊಂದು ಸಲ ಕರೆಸಿಬಿಟ್ರು ಅವ್ರದ್ದೇನು ಮೆರಿಟು ಮತ್ತು ಡಿಮೆರಿಟುಗಳು ಎಲ್ಲರೂ ಸಾಮಾನ್ಯ, ಅವ್ರು ಯಾವ ಥರ ಕ್ಲಾಸ್ ಮಾಡ್ತಾಯಿದ್ದಾರೆ, ಇನ್ನೂ ಯಾವ ಥರ ಮಾಡಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಈಗ ಮೂವತ್ತು ಜನ ಸ್ಟೂಡೆಂಟ್ ಅದಾರೆ ಅಂದರೆ ಪ್ರತಿಯೊಬ್ಬ ಮಗುವಿನ ಇವ ಯಾವ ಥರ ವರ್ಕ್ ಮಾಡ್ತಾಯಿದ್ದಾನೆ, ಇವ್ರು ಯಾವ ಥರ, ಇನ್ನೂ ಏನು ಮಾಡಬೇಕು, ಆ ಮಗುವನ್ನು ನಾವು ಇನ್ನೊಂದು ಸ್ವಲ್ಪ ಜಾಸ್ತಿ ಲೈನಿಗೆ ತರಬೇಕಾದ್ರೆ ಯಾವ ಥರ ನಾವು ಟೀಚಿಂಗ್ ಮಾಡಬೇಕು ಅನ್ನೋದನ್ನು ಅವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ಅವರ ಸಲಹೆ ಸೂಚನೆಗಳನ್ನು ತೊಗೊಂಡ್ಬಿಟ್ಟು ನನ್ನ ತಿಳಿದ ಮಟ್ಟಿಗೆ ಅವ್ರಿಗೆ ಗೈಡೆನ್ಸ್ ಕೊಡ್ತಾರೆ.
ಹ್ಞೂ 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 ಖಂಡಿತ ಖಂಡಿತ. ಈ ಏರಿಳಿತಗಳನ್ನು ಸಹ ಸಾಕಷ್ಟು ನೀವು ಅನುಭವಿಸಿರ್ತೀರ ಈ ನಿಮ್ಮ ಜರ್ನಿಯಲ್ಲಿ.
ಹಾಂ ರೀ.
ಆದರೆ ಕುಟುಂಬದ ಸಹಕಾರ ಖಂಡಿತವಾಗ್ಲೂ ಈ ಸಂದರ್ಭದಲ್ಲಿ ಬೇಕಾಗತ್ತೆ. ಹೇಗಿತ್ತು? ಯಾಕಂದ್ರೆ ಫ್ಲಕ್ಚುಯೇಷನ್ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಯಾಕಂದ್ರೆ ನೀವು ಕೋವಿಡ್ ಸಮಯದಲ್ಲಿ ಆಗಿದ್ದಂತಹ ಕೆಲವೊಂದು ವ್ಯತ್ಯಾಸಗಳನ್ನು ಹೇಳಿದ್ರಿ, ಮತ್ತು ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ ಸ್ಟಾರ್ಟ್ ಮಾಡಬೇಕು ಅನ್ನುವಂತಹ ದೊಡ್ಡ ನಿರ್ಧಾರ ಅದು, ಅದು ಸಾಮಾನ್ಯ ನಿರ್ಧಾರ ಆಗಿರೋದ್ರಿಲ್ಲ.
ಹ್ಞೂ
ನಾವಿದ್ದೇವೆ ನಿಮ್ಮ ಜೊತೆ, ನೀವು ಮುಂದುವರಿರಿ, ಈ ಥರ ಇತ್ತ? ಸ್ವಲ್ಪ ಯೋಚನೆ ಮಾಡೋಣ, ಈ ಥರದಿತ್ತ? ಹೇಗಿತ್ತು ಕುಟುಂಬದಲ್ಲಿ ಅಂತ?
ಇಲ್ಲ ಮೇಡಮ್, ನಂದು ಸ್ವಭಾವ ಹೇಗೆ ಅಂದರೆ ತಲೆಯಲ್ಲಿ ಬಂದರೆ ಮಾಡಿಬಿಡೋದು, ಯಾರಿಗೂ ಕೇಳೋಂಗಿಲ್ಲ ನಾನು.
ಮುಗಿ ಓಕೆ.
ಆಮೇಲೆ ಮೊದಲಿಂದ ಪಾಪ ನಮ್ಮದೆಲ್ಲ ಮಿಡಲ್ ಕ್ಲಾಸ್ ಮತ್ತು ಬಡ ಕುಟುಂಬ ಇರೋದ್ರಿಂದ ಯಾರಿಗಾದರೂ ಹೆದರಿಕೆ ಆಗೋದು, ಈ ಥರ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಸಾಲ ಮಾಡ್ಬೋದೇನೋ ನನ್ನ ಮಗ, ಅಥವಾ ಇವ ಹೆಂಗೆ ಮಾಡೋಕ್ಕೆ ಸಾಧ್ಯ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಾನು ಕೇಳಿದರೆ ನನಗೆ ನೆಗೆಟಿವ್ ರೆಸ್ಪಾನ್ಸ್ ಬರ್ತಿತ್ತು ಅಂತೇಳಿ ಗೊತ್ತಿತ್ತು. ಇಲ್ಲ, ಆ ಥರ ಏನಿಲ್ಲ, ಅವ್ರಿಗೆ ಯಾರಿಗೂ ಕೇಳೋಕೆ ಹೋಗಲಿಲ್ಲ.
ಹೌದಾ? ಓಕೆ
ಒಬ್ಬರು ಹೊರಗಿನ ಪಾಲಕರು ಅವರು ಇದು ಹೇಳಿದಿಲ್ಲ, ಸಂಜೆ ಕಡೆಗೆ ಕರೆದ ತಾಲೂಕಾ ಪಂಚಾಯತಿ ಅಧಿಕಾರಿ ಅವರು, ಅವ್ರು ಧೈರ್ಯ ಕೊಟ್ಟರು, ಏನಿಲ್ಲ ಸರ್ ನೀವು ಮಾಡಿ, ಕೋರ್ಟ್ ಹೋಗಲಿ ನಾನು ದುಡ್ಡು ಕೊಡ್ತೀನಿ ನಿಮಗೆ, ಯಾರಿಗೂ ಕೇಳಕ್ಕೆ ಹೋಗ್ಬೇಡ್ರಿ, ನಿಮ್ಮಂತಲ್ಲಿ ನಿಮ್ಮಲ್ಲಿ ಎಬಿಲಿಟಿ ಇದೆ ನೀವು ಮಾಡಿ ಅಂತಂದಾಗ ನಾನು ಸ್ಟಾರ್ಟ್ ಮಾಡಿದೆ.
ಓಕೆ ಮಾಡಿ ಓಕೆ ಹಾಂ
ಮೇಡಮ್. ಸ್ಟಾರ್ಟ್ ಮಾಡಿ ಹದಿನೈದು ದಿನದಲ್ಲಿ ನಾನು ಬಿಲ್ಡಿಂಗ್ ಕ್ಲೋಸ್, ಅಡ್ಮಿಷನ್ ಕ್ಲೋಸ್ ಆಗಿಬಿಟ್ಟು ಈ ಟೋಟಲ್ ಎರಡು ಬ್ಯಾಚ್ಗಳನ್ನು ಮುಗಿಸ್ಕೊಂಡು ಮೂರನೇ ಬ್ಯಾಚಲ್ಲಿ ಈಗ ಆಲ್ರೆಡಿ ಸ್ಕೂಲ್ ಪ್ಲಸ್ ಕೋಚಿಂಗ್ ಮಾಡ್ತಾಯಿದ್ದೆ.
ಸೂಪರ್. ಹ್ಞೂ
ಕೇವಲ ಮೊದಲು ಸ್ಕೂಲ್ ಮಾತ್ರ ಇತ್ತು, ಇದು ಕೋಚಿಂಗ್ ಇತ್ತು.
ಹಾಂ
ಈಗ ಕೋಚಿಂಗ್ ಜೊತೆ ಸ್ಕೂಲ್ ಪರ್ಮಿಷನ್ ತೊಗೊಂಡ್ಬಿಟ್ಟು ಸ್ಕೂಲ್ ಪ್ಲಸ್ ಕೋಚಿಂಗು ಮಾಡೋ ಪ್ಲ್ಯಾನ್.
ನಿಮ್ಮ ಜೊತೆ ಮಾತಾಡಿರ್ಬೇಕಾದ್ರೆ ನಿಮ್ಗೊಂದು ಆತ್ಮತೃಪ್ತಿ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಬಟ್ ಒಂದು ಫೀಡ್ಬ್ಯಾಕ್ ಅನ್ನುವಂಥ ಪಾರ್ಟ್ ಡೆಫಿನೆಟ್ಲಿ ಇದೇ ಇರುತ್ತೆ. ಕೋಚಿಂಗ್ ಕೊಡ್ತೀರಿ, ಪೋಷಕರು ಖುಷಿ ಆಗ್ತಾರೆ, ಈಗ ಸೈನಿಕ ಶಾಲೆ ಇರ್ಬೋದು, ಚೆನ್ನಮ್ಮ ಶಾಲೆ ಇರ್ಬೋದು, ಅಥವಾ ಯಾವುದೇ ನವೋದಯ ಇರ್ಬೋದು, ಅಡ್ಮಿಷನ್ ಆದ್ಮೇಲೆ ಬಂದು ನಿಮ್ಮನ್ನು ಭೇಟಿಯಾಗಿ ನಿಮ್ಮಿಂದ ಸಾಧ್ಯ ಆಯ್ತಿದು, ನಿಮ್ಮ ಕೋಚಿಂಗ್ ಇಂದ ಸಾಧ್ಯ ಆಯ್ತು ಅನ್ನುವಂಥ ಫೀಡ್ಬ್ಯಾಕ್ ಸಿಕ್ಕಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಖುಷಿ ಆಗುತ್ತೆ ಮೇಡಮ್ ನಿಜಕ್ಕೂ. ನಾನು ಪ್ರತಿ ತಿಂಗಳು ಒಂದನೇ ಸಂಡೇ, ಒಂದನೇ ರವಿವಾರ ಪಾಲಕರ ಮೀಟಿಂಗನ್ನು ಕರಿತೀನಿ.
ಹಾಂ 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 ಹ್ಞೂ
ಪಾಲಕರ ಸಭೆಯನ್ನು ಕರೆದಾಗ ಪಾಲಕರು ಬಂದು ಅವರ ಸಜೆಷನ್ ಹೇಳ್ತಾರೆ. ಎಲ್ಲ ಶಿಕ್ಷಕರಿಗೆ ಭೇಟಿಯಾಗಿಬಿಟ್ಟು ಮಗು ಯಾವ ಥರ ಆಯಾ ವಿಷಯಗಳಲ್ಲಿ ಯಾವ ಥರ ತಮ್ಮ ಶೈಕ್ಷಣಿಕ ಪ್ರಗತಿಯನ್ನು ಹೊಂದ್ತಾ ಇದ್ದಾನೆ, ಆ ಎಲ್ಲ ಶಿಕ್ಷಕರಿಗೆ ಭೇಟಿಯಾಗಿಬಿಟ್ಟು ಸಂಸ್ಥೆಯ ಮುಖ್ಯಸ್ಥರಾದ ನನ್ನ ಕಡೆ ಬನ್ನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ
ಅವರೆಲ್ಲರೂ ಒಪಿನಿಯನ್ ತೊಗೊಂಡು ನನ್ನ ಹತ್ರ ಬಂದಾಗ ನಾನು ನನ್ನ ಬಗ್ಗೆ ಹೊಗಳ್ತೇನೆ ಅಂತ ಆ ಥರ ಭಾವನೆ ಇಲ್ಲ.
ಹ್ಞೂ
ನೂರಕ್ಕೆ ತೊಂಬತ್ತೊಂಬತ್ತು ಜನ ಪಾಲಕರು ನಮ್ಮ ಶಿಕ್ಷಣ ಸಂಸ್ಥೆಯ ಬಗ್ಗೆ, ಶಿಕ್ಷಕರ ಬಗ್ಗೆ ಆಗಲಿ, ಅಲ್ಲಿರುವಂಥ ಸಿಬ್ಬಂದಿ ಬಗ್ಗೆ ಆಗಲಿ, ಅಲ್ಲಿರುವಂಥ ಆಹಾರ ಪದ್ಧತಿ ಬಗ್ಗೆ ಆಗಲಿ, ಆಮೇಲೆ ಅಲ್ಲಿ ಆ ಮಗುವಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ, ಈ ಮಗುವಲ್ಲಿ ಮನೆಯಲ್ಲಿ ಯಾವ ಥರ ಇದೆ ಅದೇ ಥರ ಅವ್ರಿಗೆ ಬೆಡ್ಡು, ಕಾಟು, ಬೆಡ್ಡು, ತಲ್ಲಿಂಬು, ಮೇಲ್ಗಡೆ ಪಿ ಒ ಪಿ ವ್ಯವಸ್ಥೆ.
ಹಾಂ ಹ್ಞೂ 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 ಹಾಂ
ಯಾಕಂದರೆ ಎಲ್ಲ ಈಗ ಮನೆಯಲ್ಲಿ ಹೈಫೈ ಲೈಫ್ ಇರೋದ್ರಿಂದ ಏನು ಮನೆಯಲ್ಲಿ ಇರುತ್ತೋ ಅದನ್ನು ಕೊಡೋಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
<laughs> ಹಾಂ
ಪಾಲಕರು ಕೂಡ ಸಣ್ಣ ಪುಟ್ಟ ಸಮಸ್ಯೆ ಇದ್ದಾಗ ನಾನು ಗಮನಕ್ಕೆ ತೊಗೊಂಬರ್ತಾರೆ ಅವರು.
ಹ್ಞೂ ಹ್ಞೂ
ಯಾವ ಥರ ಡೈರೆಕ್ಟಾಗಿ ಅವ್ರು ಅಪೋಸ್ ಮಾಡಲ್ಲ.
ಹ್ಞೂ ಹ್ಞೂ
ಜೊತೆ ಸರ್ ನೀವು ನಮ್ಮವರು, ಈ ಥರ ಒಂದು ಸ್ವಲ್ಪ ಸಣ್ಣ ಸಮಸ್ಯೆ ಇದೆ, ಅದನ್ನು ತಿದ್ಕೊಳ್ಳಿ ಅಂತ ಹೇಳಿದಾಗ ನಾನು ಖುಷಿಯಿಂದ ಅದನ್ನು ಸ್ವೀಕಾರ ಮಾಡಿ ಚೇಂಜ್ ಮಾಡ್ಕೊತೀನಿ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾನು ಶಿಕ್ಷಣ ಸಂಸ್ಥೆ ನಡೆಸ್ತಾ ಇರೋದ್ರಿಂದ ಕೆಲವೊಂದು ವಿಷಯಗಳು ನನ್ನ ಗಮನಕ್ಕೆ ಬಂದಿರಲ್ಲ,
ಹ್ಞೂ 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 ದೊಡ್ಡ ಜವಾಬ್ದಾರಿ ಇರುತ್ತೆ, ಕೆಲವೊಂದು ಸಣ್ಣ ಪುಟ್ಟದು ಹ್ಞೂ ಹ್ಞೂ
ಜವಾಬ್ದಾರಿ ಇರುತ್ತೆ. ಸಣ್ಣ ಪುಟ್ಟ ಎಲ್ಲೇ ಇದ್ದರೂ ಇದು ನನ್ನ ಕಡೆಯಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದಾಗ ಅವು ನನ್ನ ಗಮನಕ್ಕೆ ಬಂದ ಮೇಲೆ ಅವಾಗಿಂದ ಅವಾಗೆ ಸಾಲ್ವ್ ಮಾಡೋಕ್ಕೆ ಟ್ರೈ.
ಹ್ಞೂ ಹ್ಞೂ ಓಕೆ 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 ಕೆಲವೊಂದು ಸಂದರ್ಭದಲ್ಲಿ ನೀವು ಅಂದ್ಕೊಂಡಿರ್ತೀರಿ ಈ ಸ್ಟೂಡೆಂಟು ಎಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿ, ಕೆಲವೊಮ್ಮೆ ಆಗದೇ ಇರ್ಬೋದು. ಅಂದರೆ ಪ್ರಯತ್ನಗಳನ್ನು ಮಾಡ್ತಲೇ ಇರ್ಬೇಕು. ಆ ನಿಟ್ಟಿನಲ್ಲಿ ಹೆಂಗೆ ಸ್ಟೂಡೆಂಟ್ಸ್ನ ನೀವು ಪ್ರೇರೇಪಿಸ್ತೀರಿ ಅಂತ?
ನಾವು ಸೈನಿಕ ಎಕ್ಸಾಮ್ ಪರೀಕ್ಷೆ ಪೂರ್ವ ಪರೀಕ್ಷೆ ಒಂದು ತಿಂಗಳು ಒಂದೂವರೆ ತಿಂಗಳು ಮುಂಚೆನೇ ಏನು ಮಾಡ್ತೀವಿ, ಸೈನಿಕ ಶಾಲೆಯ ಇಲ್ಲಿ ಇಲ್ಲಿಯವರೆಗೆ ತೆಗೆದುಕೊಂಡಂತಹ ಪ್ರಶ್ನೆ ಪತ್ರಿಕೆಗಳು ಅವೆಲ್ಲ ಪ್ರಶ್ನೆ ಒಂದು ನಲವತ್ತರಿಂದ ನಲವತ್ತೈದು ಪರೀಕ್ಷೆಗಳನ್ನು ನಾವು ನಮ್ಮ ಸ್ಕೂಲಲ್ಲೇ ಬರೆಸ್ತೀವಿ.
ಹ್ಞೂ ಹ್ಞೂ
ದಿನಾ ಎಕ್ಸಾಮ್
ಓಕೆ ಓಕೆ
ಮುಂಜಾನೆ ಎಂಟರಿಂದ ಸಾಯಂಕಾಲ ಎಂಟುವರೆಗೆ ಒಂದು ಎರಡು ಮೂರು ತಿಂಗಳು ಕ್ಲಾಸಸ್ಸು, ಅದರ ಜೊತೆಗೆ ದಿನಾಲೂ ಒಂದು ಎಕ್ಸಾಮ್.
ಹ್ಞೂ ಹ್ಞೂ ಹ್ಞೂ
ಮಗುವಿನಲ್ಲಿ ಎಕ್ಸಾಮ್ ಬರೆಯುವಂಥ ಧೈರ್ಯ ಬರುತ್ತೆ.
ಹ್ಞೂ
ಅಲ್ಲಿ ಇದರಲ್ಲಿ ಇಯರ್ ಎಕ್ಸಾಮಲ್ಲಿ ಯಾವ ಥರ ಅವರು ವರ್ಕ್ ಮಾಡ್ಬೋದು, ಮುನ್ನೂರು marks all subject whole syllabus ಎಲ್ಲ ಪ ಅಭ್ಯಾಸಕ್ರಮ ಪಠ್ಯಕ್ರಮದ ಮೇಲೆ ಮಾಡಬೇಕು.
ಹ್ಞೂ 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 ಹ್ಞೂ
ಅದೊಂದು ಸ್ವಲ್ಪ ಮಕ್ಕಳಿಗೆ ಒಮ್ಮೆ ಟಫ್ ಆಗುತ್ತೆ ರೀ.
ಹೌದು.
ಒಂದು ನಾಲ್ಕೈದು ಎಕ್ಸಾಮ್ ಅವ್ರು ಬರೆದ್ಮೇಲೆ ಮುಂದೆ ಅವರು ಎಲ್ಲ ಸಿಲೆಬಸ್ಸನ್ನು ಓದ್ಕೊಂಡ್ಬಿಟ್ಟು ಹಂತ ಹಂತವಾಗಿ ಅದರಲ್ಲಿ ನನಗೆ ಗೊತ್ತಾಗ್ಬಿಡುತ್ತೆ ತ್ರೀ ಹಂಡ್ರೆಡ್ಗೆ ಯಾವ ಮಗು ಎಷ್ಟು ಮಾರ್ಕ್ಸ್ ತೊಗೋತಾ ಇದೆ ಅಂಥ ಒಂದು ಸಿಚುವೇಷನಲ್ಲಿ ನಾನು ಹದಿನೇಳು ವರ್ಷ ಹದಿನೇಳು ಬ್ಯಾಚ್ ಮುಗಿತು ನೋಡಿ, ಇದೊಂದು ವರ್ಷ ಹೇಳಿದ್ರೆ ಹದಿನೇಳು ಬ್ಯಾಚಲ್ಲಿ ಈ ಶಿಕ್ಷಣದಲ್ಲಿ ಮೂರನೇ ಈಗೇನು ಕೆಟಗರಿ ಇರುತ್ತಲ್ಲ, ನಾವು category fast learner, medium, slow.
ಹ್ಞೂ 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 ಹ್ಞೂ
Slow learner ಮಗು ಕೂಡ ಫಸ್ಟ್ ಗ್ರೇಡಲ್ಲಿ ಬಂದುಬಿಟ್ಟು ಇವ್ರಿಗಿಂತ ಜಾಸ್ತಿ ಅಂಕಗಳನ್ನು ಗಳಿಸುವಂಥ ಎಕ್ಸಾಂಪಲ್.
ಹ್ಞೂ
ನಾವು ಯಾವ ಮಗುವಿನ ಮ್ಯಾಗ ನಾವು ಎಕ್ಸ್ಪೆಕ್ಟೇಷನ್ ಇಟ್ಟರೆ ಅಲ್ಲ, ಅವ ಸೈನಿಕ ಸ್ಕೂಲ್ ಪಾಸ್ ಆಗಿ ತೋರ್ಸ್ಯಾನ.
ಹಾಂ ಸೂಪರ್ ಸೂಪರ್, ಖಂಡಿತ.
ಯಾರ ಮ್ಯಾಗ ವಿಶ್ವಾಸ ಇಟ್ಬಿಟ್ಟು ಮಗುವಿಗೆ ನೀನು ಹಾಗೆ ಆಗ್ತೀವಿ ಅಂತ ಹೇಳಿ ಮೊದಲು ಹೇಳಿದ್ರೆ ಅವ್ರನ್ನ ಎಲ್ಲ ಬರ್ದಂತೇಳಿ ಓದೋದು ಬಿಟ್ಬಿಡ್ತಾರೆ ಅವ್ರು, ಅವ್ರು ಆಗಂಗಿಲ್ಲ.
ಹಾಂ ಹಾಂ ಖಂಡಿತ.
ಅದಕ್ಕೆ ನಾನು ಯಾರೇ ಎಷ್ಟೇ ನಾನು ಈ ಮುನ್ನೂರಿಗೆ ಮೂರುನೂರು ಅಂಕಗಳಿಗೆ ಎರಡುನೂರ ಎಂಬತ್ತು ನೋಡಿದ್ರೆ ಮಗುವಿಗೆ ಶಬ್ಬಾಷ್ ಕೊಡೋದಕ್ಕಿಂತ ಇನ್ನೂ ಮಾಡಬೇಕು.
ಹ್ಞೂ ಹ್ಞೂ ಹೌದು.
ಹೌದು ಮತ್ತೆ ಹೌದು ಹಾ ಹ್ಮ್
ಇನ್ನೂ ಎಷ್ಟು ಮಾಡಿದ್ರು ಕಡಿಮೆನೆ ಅಂತ ಹೇಳಿ ಆ ಮಗುವಿಗೆ ಸ್ಫೂರ್ತಿನ ತುಂಬ್ತೀನಿ. ಆಮೇಲೆ ಅಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ಮಕ್ಕಳಿಗೆ ಪೆನ್ನು ಅಥವಾ ಏನಾದರೂ ಗಿಫ್ಟ್ ಕೊಟ್ಟು ಅವರಲ್ಲಿ ಉಳಿದ ಮಕ್ಕಳಿಗೆ ಸ್ಫೂರ್ತಿ ಆಗಬೇಕು.
ಖಂಡಿತ ಖಂಡಿತ
ಆ ಥರ ಮಗುವಿನಲ್ಲಿ ಉತ್ತೇಜನ ತುಂಬ್ತೀವಿ.
ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ ಹೆಂಗೆ ಆರಂಭ ಆಯಿತು, ಹೆಂಗೆ ನಡೆಸ್ತಾ ಇದ್ದೀರಿ, ಮಕ್ಕಳು ಹೆಂಗೆ ಸಿದ್ಧವಾಗ್ತಿದ್ದಾರೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.
ಸೊ ನೋಡಿದ್ರದ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸುರೇಶ್ ಅವರು ಭಾಗಿಯಾಗಿದ್ರು. ಬಹಳ ವಿಶೇಷವಾಗಿ ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ ಆರಂಭ ಆಗಿದೆ ಹೇಗೆ, ಇಲ್ಲಿ ಪ್ರತಿಯೊಂದು ಮಗು ತನ್ನನ್ನು ತಾನು ಹೇಗೆ ರೂಪಿಸ್ಕೊಳ್ತಾ ಇದೆ, ಸಮಾಜಕ್ಕೆ ಕೊಡುಗೆಯಾಗಿ ಆ ಮಗು ಮುಂದಿನ ಜೀವನವನ್ನ ನಡೆಸಬೇಕು ಅನ್ನೋದಾದ್ರೆ ಖಂಡಿತವಾಗ್ಲೂ ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ಗೆ ಅಡ್ಮಿಷನ್ ಆದರೆ ಸಾಕು, ಅದೆಂತಹದ್ದೇ ಸಿಚುವೇಶನ್ ಇದ್ರೂ ಕೂಡ. ಯಾಕೆಂದ್ರೆ ಯಾವುದೇ ಒಂದು ದೊಡ್ಡ ಶಾಲೆಯಲ್ಲಿ ಓದಬೇಕು ಅನ್ನುವಂಥ ಆಸೆ ಆಕಾಂಕ್ಷೆಗಳಿದ್ರೆ ಅರ್ಹತಾ ಪರೀಕ್ಷೆ ಅನ್ನೋದಿರುತ್ತೆ. ಆ ಶಾಲೆಯಲ್ಲಿ ಓದಬೇಕು ಅನ್ನೋದಾದ್ರೆ ಅಂತಹದ್ದೇ ಆದಂಥ ಕೋಚಿಂಗ್ ಅನ್ನೋದು ಬೇಕಾಗತ್ತೆ. ಖಂಡಿತ ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ನಲ್ಲಿ ಆ ಒಂದು ಸೌಲಭ್ಯ ಲಭ್ಯವಾಗ್ತಾ ಇದೆ. ಖಂಡಿತವಾಗ್ಲೂ ಅದರ ಸದುಪಯೋಗವನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.